ಹ್ಞೂ
ಎರಡು ಕೋಟಿವರೆಗೆ ಏನು ಈ ಸ್ಕೀಮ್ ಇದೆ ಅದ್ರ ಪೂರ್ತಿ ಎಂಬತ್ತೈದು ಪರ್ಸೆಂಟ್ ಸೆಕ್ಯೂರಿಟಿ ಸರ್ಕಾರ ಕೊಡುತ್ತೆ.
ಇಲ್ಲ, ಅಲ್ಲೇನಾದರೂ ಒಂದು ತಪ್ಪಾದ್ರೂ ಬ್ಯಾಂಕ್ ಲೋನ್ ರಿಜೆಕ್ಟ್ ಮಾಡಿಬಿಟ್ಟು again we have to start ಫಸ್ಟಿಂದ. ಬ್ಯಾಂಕ್ಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಬೇಕು ಸ್ಟ್ಯಾಂಡಪ್ ಇಂಡಿಯಾ ಲೋನ್ಗೆ.
ಆ ಫಲಾನುಭವಿಗೆ ಬೇಕಾಗಿರೋ ಟೆಕ್ನಿಕಲ್ ಪಾಯಿಂಟ್ ಕರೆಕ್ಟ್ ಮಾಡ್ತೀವಿ.
ಅಷ್ಟೇ.
ಟೆನ್ ತೌಸಂಡ್ ಖರ್ಚು ಮಾಡಿ ಎಷ್ಟು ಲೋನ್ ತಗೊಂಡಿದ್ದೀರಾ sir?
Ten lakh seventy three thousand.
ಈ ಹತ್ತು ಲಕ್ಷ ಎಪ್ಪತ್ಮೂರು ಸಾವಿರಗೆ ಸೆಕ್ಯೂರಿಟಿ ಏನು ಇವರು ಏನು ಯಾವುದೇ ಮನೆ ಹೊಲ ಪತ್ರ ಅದು ಸೆಕ್ಯೂರಿಟಿ ಕೊಟ್ಟಿಲ್ಲ. ಈ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ ನೋಡಿ, the biggest plus point ಅಂತಂದ್ರೆ ಹತ್ತು ಲಕ್ಷ ಹಿಡ್ಕೊಂಡು ಒಂದು ಕೋಟಿವರೆಗೆ, ಓಕೆ, ಯಾವುದೇ ಜಾತಿಯ ಮಹಿಳೆ, ಪುರುಷ ಆದ ಎಸ್ ಸಿ ಎಸ್ ಟಿ ಮಾತ್ರ.
ಹ್ಞೂ ಸ್ಯಾಂಕ್ಷನ್ ಲೆಟರ್ ಕೂಡ ನಮ್ಮ ಹತ್ರ ಇದೆ ನೋಡಿ, ನೀವು ನೋಡ್ಬೋದು.
ಇಲ್ಲಿ ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ಕೆಲಸ ನಾವು ಟೆಕ್ನಿಕಲ್ ನಿಮ್ಗೆ ಫಿಟ್ ಮಾಡ್ತೀವಿ. ಓಕೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ನಿಮ್ಮಲ್ಲಿ ಬ್ಯಾಂಕಲ್ಲಿ ಹೋಗಿ ಮಾತಾಡೋ ಕೆಪಾಸಿಟಿ ಇರಲೇಬೇಕು. ಸಪೋಸ್ ಒಂದು ಹತ್ತು ಲಕ್ಷ ಲೋನ್ ಬೇಕಂತಂದ್ರೆ ನಮ್ಮ ಫೀಸು ಬರೀ ಎರಡು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು. ನಾವು ಯಾವುದೇ ಕೆಲಸಕ್ಕೆ ನಾವು ಕಮಿಷನ್ ತೊಗೊಳಂಗಿಲ್ಲ. ನಾವು ಕಮಿಷನ್ ತೊಗೊಳ್ಳೋದು ಬೇಕಾದ್ರೆ ನೀವು ಕೇಳಿ. ಈ ಸರ್ಕಾರಿ ಸ್ಕೀಮದ ಏನು ತೊಗೊಳಕ್ಕೆ, ಸಬ್ಸಿಡಿ ಸ್ಕೀಮ್ ಲೋನ್ ತೊಗೊಳಕ್ಕೆ ಏನು ತೊಂದರೆ ಆಗುತ್ತೆ, ಆ ತೊಂದರೆಯನ್ನು ಸಾಲ್ವ್ ಮಾಡೋ ಸಲುವಾಗಿ loan doctor ಇದೆ. ಇವಾಗ ನೋಡಿ, loan doctor ನಾವೇನು ಮಾಡ್ತೀವಿ ಅಂದರೆ, ನಾವು ಯಾವುದೇ ರೀತಿಯ ಏಜೆಂಟು, ಯಾವುದೇ ರೀತಿಯ ಬ್ರೋಕರ್ ಅಲ್ಲ. ನಾವು ಫೈನಾನ್ಷಿಯಲ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿಬಿಟ್ಟು ಫಲಾನುಭವಿಯನ್ನು, ಸರ್ಕಾರನ ಮತ್ತು ಬ್ಯಾಂಕನ್ನು ಕನೆಕ್ಟ್ ಮಾಡುವ ಒಂದು ಫಿನ್ಟೆಕ್ ಕಂಪ್ನಿ. ಓಕೆ, ಸೊ ಇಲ್ಲಿ ಏನು ನಾವು ಏನು ಮಾಡ್ತೀವಿ ಅಂದರೆ, ಸರ್ ಫಲಾನುಭವಿಯ ಕ್ರೆಡೆನ್ಷಿಯಲ್ಸ್, ಆಧಾರ್, ಪ್ಯಾನ್ ಎಲ್ಲ ಡೀಟೇಲ್ಸ್ ತೊಗೊಂಡು ಸರ್ಕಾರದಲ್ಲಿ ನಿಮ್ಮ ಕ್ರೆಡೆನ್ಷಿಯಲ್ ಹಾಕಿದಾಗ ನಿಮಗೆ ಬೇರೆ ಬೇರೆ ಸ್ಕೀಮ್ ಬರುತ್ತೆ. ನಾವು ನಿಮ್ಮ ಅಸೆಸ್ಮೆಂಟ್ ಮಾಡ್ತೀವಿ. ನಿಮಗೆ ಮುದ್ರಾ ಲೋನ್ ಆಗುತ್ತಾ, ನಿಮಗೆ ಸ್ಟ್ಯಾಂಡಪ್ ಇಂಡಿಯಾ ಆಗುತ್ತಾ, ನಿಮಗೆ ಪಿ ಎಮ್ ಜಿ ಪಿ ಆಗುತ್ತಾ. ಸೊ ನಿಮಗೆ ಸೂಟೇಬಲ್ ಪ್ರಕಾರ ಮತ್ತು ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ಸ್ಕೀಮನ್ನು ನಾವು ಸರ್ಕಾರ ಜೊತೆಗೆ ಕನೆಕ್ಟ್ ಮಾಡ್ತೀವಿ. ಮತ್ತು ಸ್ಟ್ಯಾಂಡಪ್ ಇಂಡಿಯಾ ಸ್ಕೀಮಲ್ಲಿ, ಮುದ್ರಾದಲ್ಲಿ ನಾವು ನಿಮಗೆ ಸ್ಯಾಂಕ್ಷನ್ ಲೆಟರ್ ಕೊಡ್ತೀವಿ. ಮತ್ತು ನಮ್ಮ ಭಾಳ ಜನ ನಮಗೆ ಪ್ರಶ್ನೆ ಕೇಳಿದರು, ಸರ್ ಏನು ಸರ್ ಎಲ್ಲ ಮಾಡ್ತೀವಿ ಅಂತೀರಾ, ನೀವು ಯಾರೋ ಕಸ್ಟಮರ್ ಮೀಟ್ ಮಾಡಿ ಅಂತ. ಸೊ ಇವತ್ತು ನಾನು ಲೈವ್ ಆಗಿ ನಮ್ಮ ಕಸ್ಟಮರು ಲೋನ್ ತೊಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಇವ್ರು ರೀಸೆಂಟ್ಲಿ ಅವರು ಮಷಿನ್ಗಳು ತೊಗೊಂಡು ಮಾಡಿದ್ದಾರೆ.
ಸರ್ ಅವ್ರನ್ನ ಮೀಟ್ ಮಾಡೋಣ ಅವ್ರನ್ನ.
ಹಾಂ, ಬನ್ನಿ, ನಮ್ಮ ಮೀಟ್ ಮಾಡ್ಸೋಣ.
ಹಾಂ, welcome sir, thank you for coming.
ಹಾಂ, ನಮಸ್ಕಾರ sir, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು?
ನಾವು ಚೆನ್ನಾಗಿದ್ದೀವಿ. ನಾವು ಇಲ್ಲಿವರೆಗೆ ಬರೀ ಫೋನಲ್ಲಿ ಮಾತಾಡ್ತಿದ್ವಿ, ಬರೀ ಡಿಜಿಟಲ್ ಮಾಡ್ತಾ ಇದ್ದೀವಿ.
ಇವ ಹೌದು, ಇವತ್ತು ಫಸ್ಟ್ ಟೈಮ್ ನಿಮ್ಮನ್ನು ಡೈರೆಕ್ಟಾಗಿ ಮೀಟ್ ಮಾಡ್ತಾ ಇದ್ದೀವಿ.
Thank you, thank you. ಇವಾಗ ನಮ್ಮ ಜೊತೆಗಿದ್ದಾರೆ ವೇದಾ ಮೇಡಮು. ಸೊ ಇವರ ಇವ್ರ ಹಸ್ಬೆಂಡು. ಓಕೆ, ಸೊ ನಾನು ಇವರಿಗೆ ಲೋನ್ ಮಾಡಿದ್ದು ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮಲ್ಲಿ. Okay, stand up India scheme ಯಾರಿಗೆ ಬರುತ್ತೆ ಅಂತಂದರೆ ಜೆಂಟ್ಸ್ ಆದರೆ ಎಸ್ ಸಿ ಎಸ್ ಟಿಗೆ ಬರುತ್ತೆ. ಬಟ್ ನಾವು ಇವ ಅಸೆಸ್ಮೆಂಟ್ ಮಾಡಿದಾಗ ಸರ್ದು ಎಸ್ ಸಿ ಎಸ್ ಟಿ category ಇರಲಿಲ್ಲ. ಅವಾಗ ನಾವು ಇವ್ರನ್ನ ರೆಕಮೆಂಡ್ ಮಾಡಿದ್ದು, ಸರ್ ನಿಮ್ಮ ಹೆಸರಲ್ಲಿ ಮಾಡೋದು ಬೇಡ, ಮೇಡಮ್ ಹೆಸರಲ್ಲಿ ಮಾಡೋಣ ಅಂತ. ಓಕೆ, ನಾವು ಇವರಿಗೆ ಅಪ್ಲಿಕೇಶನ್ ಹಾಕಿದ್ದು ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮಲ್ಲಿ ತರ್ಟಿ ಫೈವ್ ಲ್ಯಾಕ್ಸ್ ಹಾಕಿದ್ರು. ನಾನು ತರ್ಟಿ ಫೈವ್ ಲ್ಯಾಕ್ಸ್ ಹಾಕಿದ್ವಿ.
ಹೌದು,
ಬಟ್ ಅದನ್ನು ನಾವು ಇವ್ರನ್ನ ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟು ನಾವು ಸಿಸ್ಟಮಲ್ಲಿ ಹಾಕಿದಾಗ ಇವ್ರಿಗೆ ಒಂದು ಐದರಿಂದ ಹತ್ತು ಬ್ಯಾಂಕ್ ಸ್ಯಾಂಕ್ಷನ್ ಬಂತು. ಬಟ್ ನೀವು ಚಾಯ್ಸ್ ಮಾಡ್ಕೊಂಡಿದ್ದು ಯಾವ ಬ್ಯಾಂಕ್ ನಿಮ್ಮದು?
S B I.
S B I. S B I choice ಮಾಡಿಕೊಂಡ್ರು. ಆಮೇಲೆ ಮುಂದೆ ಪ್ರೊಸೆಸ್ ಇವ್ರು ಬ್ಯಾಂಕಿಗೆ ಹೋದಾಗ ಇವ್ರು ಬ್ಯಾಂಕಲ್ಲಿ ಹೋಗಿ ನಾವು ಲೆಟರ್ ಕೊಟ್ಟಿದ್ವಿ ಇವರಿಗೆ, ಸ್ಯಾಂಕ್ಷನ್ ಲೆಟರ್ ಕೊಟ್ಟಿದ್ವಿ, ಪ್ರೊಜೆಕ್ಟ್ ರಿಪೋರ್ಟ್ ಕೊಟ್ಟಿದ್ವಿ, ಮತ್ತು ಅದು ಉದ್ಯಮ ಕೊಟ್ಟಿದ್ವಿ. ಸೊ ಅಲ್ಲಿವರೆಗೆ ಸ್ವಲ್ಪ ಭಯ ಇತ್ತು ಅವರಿಗೆ, ಇದು ಆಗುತ್ತೋ ಇಲ್ಲೋ ಹೇಳ್ತಾ ಇದ್ರೆ ಅಂತೇಳಿ. ಬಟ್ ಇವ್ರು ಯಾವಾಗ ಬ್ಯಾಂಕಲ್ಲಿ ಹೋಗಿ ಇವ್ರು ಮಾತಾಡಿದಾಗ, ಬ್ಯಾಂಕಲ್ಲಿ ಇವ್ರ ಹೆಸರು ಹೋದಾಗ ಇವ್ರು ನಮ್ಮ ಮೇಲೆ ಫುಲ್ ಕಾನ್ಫಿಡೆನ್ಸ್ ಬಂತು. ಸೊ ಅಲ್ಲಿಂದ ಮುಂದೆ ಇವರು ತಮ್ಮ ಎಫರ್ಟ್ಸ್ ಮುಖಾಂತರ ಬ್ಯಾಂಕಲ್ಲಿ ಮಾತಾಡ್ಕೊಂಡ್ಬಿಟ್ಟು ಬ್ಯಾಂಕಲ್ಲಿ ಕೇಳಿದ ಪ್ರತಿಯೊಂದು ಐಟಮನ್ನು ಇವ್ರು ಕೊಟ್ಕೊಂಡ್ಬಿಟ್ಟು ಅವಾಗ ಮುಂದೆ ಪ್ರೊಸೆಸ್ ಮಾಡ್ಕೊಂಡಿದ್ದಾರೆ. ಬ್ಯಾಂಕಿಗೆ ಹೋಗಿ ನಂತರ ಮತ್ತೆ ಜಿ ಎಸ್ ಟಿ ಕೂಡ ಕೇಳಿದ್ರು. ಸೊ ಈ ಸರ್ ಕೇಳಿದ್ರು, ಸರ್ ನಂಗೆ ಜಿ ಎಸ್ ಟಿ ಕೂಡ ಬೇಕು ಅಂತಂದಾಗ ಆ ಜಿ ಎಸ್ ಟಿ ಕೂಡ ನಮ್ಮ ಟೀಮಿಂದ ನಾವು ಮಾಡಿಕೊಂಡು ಅವ್ರಿಗೆ ಕೊಟ್ಟಿವಿ.
ಸೊ ನಾವು ದೊಡ್ಡ ಬಿಸ್ನೆಸ್ ಮಾಡೋಣ ದೊಡ್ಡ ಸ್ಕೇಲಲ್ಲಿ ಅಂತ ಇದು ಮಾಡಿದಾಗ ನಮಗೆ ತ್ರೀ ಡಿ ಪ್ರಿಂಟರ್ಸ್ ಕಾಸ್ಟೇ ಅರೌಂಡ್ ಟೆನ್ ಲ್ಯಾಕ್ಸ್ ಬರ್ತಾ ಇತ್ತು. So ten lakh is a huge amount invest ಮಾಡಲಿಕ್ಕೆ. ಸೊ ಅದು ನಾವು we plan for like twelve three D printers ಇಟ್ಕೊಂಡು we can start doing ಅಂತ ಹೇಳ್ಬಿಟ್ಟು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ we wanted some amount like twelve lakh to fifteen lakh ಬೇಕಾಗಿತ್ತು. ಸೊ ನಮ್ಮ ಹತ್ರ ಅಷ್ಟು ಮನಿ ಅವೈಲಬಲ್ ಬಜೆಟ್ ಇರಲಿಲ್ಲ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಒಂದು ತ್ರೀ ಫೋರ್ ಲ್ಯಾಕ್ ನಮ್ಮ ಕಡೆಯಿಂದ ಹಾಕೋಣ, ಇನ್ನು ಮಿಕ್ಕಿದ್ದು ಲೋನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಲೋನಿಗೆ ಅಪ್ರೋಚ್ ಮಾಡಿದ್ವಿ. ಮತ್ತೆ ಸರ್ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ವಿ, ಸರ್ ಇದು ಈ ಥರ ನೀವು ಡಾಕ್ಯುಮೆಂಟ್ಸ್ ಪ್ರಿಪೇರ್ ಮಾಡ್ಕೊಬೇಕು, ಈ ಥರ ಜಿ ಎಸ್ ಟಿ ಮಾಡಿಸ್ಬೇಕು, ಮತ್ತು ಈ ಥರ ಉದ್ಯಮ್ ಸರ್ಟಿಫಿಕೇಟ್ ಮಾಡಿಸ್ಬೇಕು, ಮತ್ತು ಇದು ನಿಮ್ದು ಆಧಾರ್ ಬೇಕು, ಇದು ಫೋಟೋಸ್ ಬೇಕು ಅಂತೆಲ್ಲ ಹೇಳಿದ್ರು ಅವರು, ಡಾಕ್ಯುಮೆಂಟ್ಸ್ ಬೇಕು ಅಂತ.
ಎಲ್ಲ ಡಾಕ್ಯುಮೆಂಟ್ಸ್ಗಳು
ಸೊ ನಾವು ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಸರ್ಗೆ ಕೊಟ್ವಿ. ಕೊಟ್ಟಾಗ ಅವರು ಏನೇನು ಪ್ರೊಸೀಜರ್ ಮಾಡಬೇಕು ಅವ್ರ ಕಡೆಯಿಂದ ಎಲ್ಲ ಹೆಲ್ಪ್ ಮಾಡಿ ಉದ್ಯಮ್ ಸರ್ಟಿಫಿ ಸರ್ಟಿಫಿಕೇಟ್ಗೆ ಕ್ರಿಯೇಟ್ ಮಾಡಲಿಕ್ಕೆ ಮತ್ತು ಜಿ ಎಸ್ ಟಿನ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅದೆಲ್ಲ ನಮಗೆ ಇದು ಮಾಡಿಕೊಟ್ರು. ಅದೆಲ್ಲ ತೊಗೊಂಡು ನಾವು ಬ್ಯಾಂಕಿಗೆ ಹೋದ್ವಿ. ವಿತ್ ಪ್ರಪೋಸಲ್ಲು ಅವರೇ ಎಲ್ಲ ಇದು ಮಾಡಿಕೊಟ್ರು ನಮಗೆ. ಸೊ ನಾವು ಬ್ಯಾಂಕಿಗೆ ಹೋಗಿ ಬ್ಯಾಂಕಿಗೆ ಕೊಟ್ಟಾಗ ಅದನ್ನು ಅಲ್ಲಿಂದ ಅಪ್ಲಿಕೇಶನ್ನು ಬ್ಯಾಂಕ್ ಅವ್ರು ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ತನಕ ಹೋಗಲಿಕ್ಕೆ ನಮಗೆ ಸರ್ ಹೆಲ್ಪ್ ಮಾಡಿದ್ರು. ಅಲ್ಲಿ ಅದೇ ಮೇಯ್ನ್ ಕ್ರಿಟಿಕಲ್ ಪ್ರೋಸೆಸ್ ಆ್ಯಕ್ಚುಲಿ. ಅಲ್ಲೇನಾದರೂ ಒಂದು ತಪ್ಪಾದ್ರೂ ಬ್ಯಾಂಕು ಲೋನ್ ರಿಜೆಕ್ಟ್ ಮಾಡಿಬಿಟ್ಟು again we have to start ಫಸ್ಟಿಂದ. ಜಿ ಎಸ್ ಟಿನೂ ಅಷ್ಟೇ, ಒಂದು ಡಾಕ್ಯುಮೆಂಟ್ ಏನಾದರೂ ರಾಂಗ್ ಆದ್ರೂ we have to start again. So ಅದನ್ನೆಲ್ಲ ಫುಲ್ಲು ನಮಗೆ ನಾಲೆಜ್ ಇದು ಕೊಟ್ಟು ಈ ಡಾಕ್ಯುಮೆಂಟ್ಸು ಈ ಥರ ಹಿಂಗೆ ಸಬ್ಮಿಟ್ ಮಾಡಬೇಕು ಅಂತ ಎಲ್ಲ ಹೇಳಿ ಇದು ಮಾಡಿಸ್ಕೊಟ್ಟಿದ್ದು ಸರ್.
ಸರ್, ನೀವು ಬರೀ ಫೋನ್ ಕಾಲಲ್ಲೇ ಮಾತಾಡಿ ಒಂದು ಲೋನ್ ಸ್ಯಾಂಕ್ಷನ್ ಮಾಡ್ಕೊಂಡಿರುವಂಥದ್ದು, ಆಫೀಸ್ಗೆ ಹೋಗಿಲ್ಲ?
ಹೌದು ಹೌದು, ಅವ್ರನ್ನ ಇವತ್ತೇ ಮೀಟ್ ಮಾಡ್ತಾ ಇರೋದು ಆ್ಯಕ್ಚುಲಿ, ಫಸ್ಟ್ ಮೀಟ್ ಮಾಡ್ತಾ ಇರೋದು.
ಇವತ್ತು ಫಸ್ಟ್ ಮೀಟ್ ಆಗ್ತಾರೆ.
ಇದಕ್ಕಿಂತ ಮುಂಚೆ ಇವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ಅವ್ರನ್ನ ನೋಡಿದ್ದೆ. ಅವಾಗ ನೋಡಿದಾಗ ಅವಾಗ ಗೊತ್ತಾಗಿದ್ದು, ಓ ಸರ್ ಈ ಈ ಥರ ಇದ್ದಾರೆ ಅಂತ. ನಾನು ಯಾವಾಗೂ ಕಾಲ್ ಮಾಡ್ತಾ ಇದ್ದಾಗ I use to imagine ಯಾರೋ ಅವ್ರ ವಾಯ್ಸ್ ಇಂದ ನಾನು ಯಾರೋ ಒಂದು twenty one twenty two year ಇದು ಹುಡುಗ ಹತ್ರ ಮಾತಾಡ್ತಾ ಇದ್ದೀನೇನೋ ಅನ್ನೋ ಒಂದು ಇದು. ನಂಗೆ ಯೂಟ್ಯೂಬ್ ಚಾನಲ್ ನೋಡಿದ್ಮೇಲೆ ನಾನು ಇವ್ರ ಹತ್ರ ಹಿಂಗೆ ಮಾತಾಡ್ತಿದ್ದೆ ನಾನು ಸ್ವಲ್ಪ ಸಲಹೆಯಿಂದ, ಲೈಕ್ ನಾನು ರಾತ್ರಿ ಟೆನ್ ತರ್ಟಿಗೆಲ್ಲ ಫೋನ್ ಮಾಡ್ಬಿಡ್ತಿದ್ದೆ ನಾನು. ಏನಾದರೂ ಡಾಕ್ಯುಮೆಂಟ್ಸ್ ಇದು ಬಂದು ನಾಳೆ ಸಬ್ಮಿಟ್ ಮಾಡಬೇಕು ಅಂದಾಗ ಟೆನ್ ತರ್ಟಿಗೆಲ್ಲ ಕಾಲ್ ಮಾಡಿಬಿಟ್ಟು ಅವರು ಟೆನ್ ತರ್ಟಿಗೂ ರಿಸೀವ್ ಮಾಡೋರು.
ಅವಾಗಲೂ ರಿಸೀವ್ ಮಾಡಿದ್ದಾರೆ, ಮಾತಾಡಿದ್ದಾರೆ.
ಅವರು ಮಾಡಿಬಿಟ್ಟು ಅವರು ಈ ಥರ ಇಲ್ಲ, ಈ ಥರ ಪ್ರೊಸೀಜರು, ಇದು ಟೆನ್ಷನ್ ಮಾಡ್ಕೊಬೇಡ, ಆ ಥರ ಎಲ್ಲ ಇದು ಮಾಡಿ ನನಗೆ ಸಜೆಸ್ಟ್ ಎಲ್ಲ ಮಾಡಿ ಡಾಕ್ಯುಮೆಂಟ್ ಎಲ್ಲ ಪ್ರಿಪೇರ್ ಮಾಡಿ.
ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ಇದು ಮಾಡೋದಕ್ಕೆ ಸರ್ ಎಷ್ಟು ದಿನ ತಗೊಳುತ್ತೆ ನಿಮ್ಮದು?
ನಾವು ಎಷ್ಟು ಬೇಗ ನಾವು ಅವ್ರು ಕೇಳೋ ಡಾಕ್ಯುಮೆಂಟ್ಸ್ನೆಲ್ಲ ನಾವು ಎಷ್ಟು ಬೇಗ ಕೊಡ್ತೀವಿ ಅಂತ. ಫಾರ್ ಎಕ್ಸಾಂಪಲ್, ಅವರು ಬ್ಯಾಂಕ್ಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಬೇಕು ಸ್ಟ್ಯಾಂಡಪ್ ಇಂಡಿಯಾ ಲೋನ್ಗೆ. ಸೊ ನಾವು ಫಸ್ಟು ಜಿ ಎಸ್ ಟಿದು ಲಾಂಚ್ ಇದು ಮಾಡಬೇಕಾಗುತ್ತೆ. ಸೊ ನಾವು ಜಿ ಎಸ್ ಟಿ ಅಪ್ಲೈ ಮಾಡಿ, usually G S T seven days ತೊಗೊಳುತ್ತೆ. So ಆ ಸೆವೆನ್ ಡೇಸ್ ಆದಮೇಲೆ ನಮ್ಗೆ ಜಿ ಎಸ್ ಟಿ ಸರ್ಟಿಫಿಕೇಟ್ ಬಂದಮೇಲೆ ಅದ್ರ ಜೊತೆಗೆ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಮತ್ತು ಬ್ಯಾಂಕ್ಗೆ ಪ್ರಪೋಸಲ್ ಇದು ಮಾಡಬೇಕು. ಆಮೇಲೆ ನಾವು ಬ್ಯಾಂಕಿಗೆ ಕಳ್ಸಿದ್ಮೇಲೆ ಯೂಶಲಿ ಹೇಗೆ ಇದು ಪ್ರೊಸೀಜರ್ ಇರುತ್ತೆ ಅಂತಂದರೆ, ನಾವು ನಮ್ಮದು ಬ್ಯಾಂಕ್ ಅಕೌಂಟ್ ಇರುತ್ತಲ್ಲ, ಅಲ್ಲಿ ನಾವು ಸಬ್ಮಿಟ್ ಮಾಡಿದ್ರೆ ಇವರು M S M E M S M E ಬ್ಯಾಂಕಿಗೆ ಕಳಿಸ್ತಾರೆ, ಬಾನಸ್ವಾಡಿ ಬ್ಯಾಂಕ್ಗೆ. ಅಲ್ಲಿ ಹೋಗಿ ಅಲ್ಲಿಂದ ಮತ್ತೆ ಅವ್ರು ನಮಗೆ ಕಾಲ್ ಮಾಡಿ ಕರೀತಾರೆ. ಸೊ ಅದು ಬ್ಯಾಂಕ್ ಕಡೆಯಿಂದ ಸ್ವಲ್ಪ ಪ್ರೋಸೆಸ್ಸು ಒಂದು ಟೂ ತ್ರೀ ಡೇಸ್ ತೊಗೊಳ್ಬೋದು. ಬಟ್ ಇವ್ರು ಏನಿದ್ರು ಬೆಳಗ್ಗೆ ಕಾಲ್ ಮಾಡಿದ್ರೆ ಸಾಯಂಕಾಲ ಪ್ರಪೋಸಲ್ ರೆಡಿ ಮಾಡಿಕೊಟ್ಬಿಟ್ಟಿದ್ರು ಇವ್ರು. ಆ್ಯಕ್ಚುಲಿ ಪ್ರಪೋಸಲ್ಲು ಮತ್ತು ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಎಲ್ಲ ಎಕ್ಸೆಪ್ಟ್ ಜಿ ಎಸ್ ಟಿ ಬಂದ್ಬಿಟ್ಟು ಮಿಕ್ಕಿದ್ದೆಲ್ಲ ರೆಡಿ ಮಾಡಿಕೊಟ್ಬಿಟ್ಟಿದ್ರು.
ನಿಮ್ಮ ಲೋನ್ ಆಗಬೇಕು ಅಂತಂದರೆ ಅವ್ರ ಕಡೆಯಿಂದ ಏನು ಡಾಕ್ಯುಮೆಂಟ್ ರೆಡಿ ಮಾಡಿಕೊಟ್ರು ನಿಮಗೆ?
ಸರ್, ಇದು ನಾವು ಸ್ಟ್ಯಾಂಡಪ್ ಇಂಡಿಯಾಗೆ ಹಾಕಿದ್ದು. ಸೊ ಅದಕ್ಕೆ ಜಿ ಎಸ್ ಟಿ ಬೇಕು, ಆಮೇಲೆ ಅದಕ್ಕೆ ಪ್ರಪೋಸಲ್ ಬೇಕು. ಅಂದರೆ ನಮ್ಮದು ಬಿಸ್ನೆಸ್ದು ಏನು ಬಿಸ್ನೆಸ್ಸು, ಇಂಟ್ರೊಡಕ್ಷನ್ನು ಯಾವ ಥರ ಮಾಡ್ತೀವಿ, ಮತ್ತು ಅದ್ರದ್ದು ಒಂದಷ್ಟು ಅಕೌಂಟಿಂಗು ಡಾಕ್ಯು ಇದು ಪ್ರಾಫಿಟಬಿಲಿಟಿ ಅದೆಲ್ಲ ತೋರಿಸ್ಬೇಕು. ಸೊ ನಾವು ಫಸ್ಟ್ ಟೈಮ್ ಬಿಸ್ನೆಸ್ ಮಾಡ್ತಿರೋದ್ರಿಂದ ನಮಗೆ ಅದು ಕ್ಯಾಲ್ಕುಲೇಷನ್ ಎಲ್ಲ ಅಷ್ಟೊಂದು ಐಡಿಯಾ ಇರಲಿಲ್ಲ. ಟೇಬಲ್ಸ್ ಎಲ್ಲ ಮಾಡಬೇಕು, ಎಕ್ಸ್ಪೆನ್ಸ್ ಬರಿಬೇಕು, ಮಿಷಿನರಿ ಕಾಸ್ಟ್ ಆಫ್ ಮಿಷಿನ್ನು ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಅದಕ್ಕೆಲ್ಲ ಸರ್ ಫುಲ್ ನಾವೆಲ್ಲ ಅವ್ರಿಗೆ ಹೇಳಿದ್ವಿ, ಈ ಥರ ಮಿಷಿನ್ಸ್ ಇದೆ, ಇಷ್ಟು ಪ್ರೈಸ್ ಆಗುತ್ತೆ, ಮತ್ತು ಈ ಥರ ಇದು ತೊಗೊಳ್ತಾ ಇದ್ದೀವಿ, ನಮ್ಮದು ಬಿಸ್ನೆಸ್ ಎಸ್ಟಿಮೇಟೆಡ್ ರೆವಿನ್ಯೂ ನಮ್ದು ಇಷ್ಟಿರ್ಬೋದು ಅಂತೆಲ್ಲ ನಾವು ನಮ್ದು ರಿಸರ್ಚಲ್ಲಿ ಏನೇನು ಮಾಡಿದ್ವಿ ಅದನ್ನೆಲ್ಲ ಸರ್ಗೆ ಹೇಳಿದ್ವಿ. ಅದು ಬೇಸ್ಡ್ ಆನ್ that ಅವರು ಇದು ಮಾಡೋದು.
ಇಲ್ಲಿ ನಾವು ಇವ್ರಿಗೆ ಕೆಲಸ ಮಾಡ್ತಾ ಇರೋದು ಮೇನ್ ಟೆಕ್ನಿಕಲ್ ಪಾಯಿಂಟ್. ಸೊ ಏನು ಮಾಡಿದ್ರೆ, ಯಾವ ಪ್ಯಾರಾಮೀಟರ್ ಹಾಕಿದ್ರೆ ಏನಾಗುತ್ತೆ, ಯಾವ ರೀತಿ ಮಾಡಿದ್ರೆ ಬ್ಯಾಂಕಲ್ಲಿ ಪ್ರಪೋಸಲ್ ಓಕೆ ಆಗುತ್ತೆ, ಆ ಪ್ಯಾರಾಮೀಟರ್ ಮಾಡಲಿಕ್ಕೆ ನಾವು ಮಾಡೋದು. ಸೊ ನಮ್ಮ ನಾವು ಮತ್ತು ನಮ್ಮ ಟೀಮು, ಸೊ ನಮ್ಮ ಎಲ್ಲ ಲೋನ್ ಡಾಕ್ಟರ್ಸ್ಗಳು ಆ ಫಲಾನುಭವಿಗೆ ಬೇಕಾಗಿರೋ ಟೆಕ್ನಿಕಲ್ ಪಾಯಿಂಟ್ ಕರೆಕ್ಟ್ ಮಾಡ್ತೀವಿ. ಓಕೆ, ನಿಮ್ಮ ಡಾಕ್ಯುಮೆಂಟ್ ಎಲ್ಲಾರು ಸಿಗುತ್ತೆ, ಅದು ಇಂಪಾರ್ಟೆಂಟ್ ಅಲ್ಲ. ಸೊ ಆ ಪಾಯಿಂಟ್ ಮಾಡೋದ್ರಿಂದ ಆ ಡಾಕ್ಯುಮೆಂಟಲ್ಲಿ ಏನು ಹಾಕಿದ್ರೆ ಕೆಲಸ ಆಗುತ್ತೆ, ಸೊ ಆ ಮೇಜರ್ ಟೆಕ್ನಿಕಲ್ ಕೆಲಸ ನಾವು ಮಾಡ್ಕೊಡ್ತೀವಿ. ಸೊ ಅದರಿಂದ ಸಕ್ಸಸ್ ರೇಷಿಯೋ ಹೆಚ್ಚಿಗೆ ಆಗುತ್ತೆ. ಮತ್ತು ಇನ್ನೊಂದು ಮೇಡಮ್ ಹೇಳಿದ್ರು, ಸರ್ ನಾನು ಫೋರ್ ಮಂತ್ಸ್ ಬ್ಯಾಕ್ ನಾನು ಜಾಬ್ ಬಿಟ್ಟಿದ್ದೀನಿ ಅಂತ. ನಾವು ಮೇಡಮ್ ಥರ ಒಂದು ಐನೂರು ಜನರಿಗೆ ಜಾಬ್ ಬಿಡಿಸಿದ್ವಿ. ಜಾಬ್ ಬಿಟ್ಕೊಂಡ್ಬಿಟ್ಟು ಸ್ವಂತ ಬಿಸ್ನೆಸ್ ಮಾಡಿ ತಮ್ಮ ಕಾಲು ನಿಂತ್ಕೊಂಡಿದ್ದಾರೆ. ಒಂದು ನಾಲ್ಕೈದು ಜನ ದುಬೈದಲ್ಲಿ ಇದ್ರು, ಅಲ್ಲಿ ಬಿಟ್ಕೊಂಡು ಬಿಟ್ಟು ಇಲ್ಲಿ ಇಂಡಿಯಾದಲ್ಲಿ ಬಂದು ಬಿಸ್ನೆಸ್ ಮಾಡಿ ಮಾಡ್ತಾ ಇದ್ದಾರೆ. So they are supporting them to build their business. ನನಗೆ ಇವ್ರು ಫಸ್ಟ್ ಮಾತಾಡಿದಾಗ ನಾ ಇವ್ರಿಗೆ ಒಂದೇ ಸಲ ನಾವು ಓಕೆ ಅಂತ ಹೇಳಿಲ್ಲ. ಮೊದಲು ಫಸ್ಟ್ ನೋಡ್ತೀವಿ ನೀವು ಯಾರು, ಏನು, ಯಾವ ಕ್ಯಾಸ್ಟ್ ಕ್ಯಾಟಗರಿ, ನಿಮ್ಮ ಇನ್ಕಮ್ ಏನು, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು, ಮತ್ತು ನಿಮ್ಮ ಅಲ್ಲ, in case P M G P ಸ್ಕೀಮಿಗೆ ಅಥವಾ ಏನೇನೋ ಕೆಲವೊಂದು ಸ್ಕೀಮಿಗೆ ಹೋದ್ರೆ ಕೆಟಗರಿ ನೋಡಬೇಕಾಗತ್ತೆ, ಕೆಲವೊಂದು ಸ್ಕೀಮಿಗೆ ಕೆಟಗರಿ ಬೇಕಾಗಲ್ಲ.
ಕ್ಯಾಟಗರಿನೂ ನೋಡಬೇಕಾ ಸರ್? ಓಕೆ.
ಬಟ್ ನಾವು ಇಲ್ಲಿ ಇವರು ಕೂಡ ನಾನು ಫಸ್ಟಿಗೆ ಏನೋ ಪ್ಲಾನ್ ಹೇಳಿದ್ರು, ನಾನಂದೆ ಸರ್ ಇವಾಗ ನೀವು ಡಿಸಿಷನ್ ತೊಗೋಬೇಡಿ, ಮತ್ತೆ ಮನೇಲಿ ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಥಿಂಕ್ ಮಾಡಿ ಏನು ಬಿಸ್ನೆಸ್ ಮಾಡ್ಬೇಕಂತ. ಓಕೆ, ಕೆಲವರು ನಮ್ಮಲ್ಲಿ ಬರ್ತಾರೆ, ಸರ್ ಬಿಸ್ನೆಸ್ ಐಡಿಯಾ ನೀವೇ ಕೊಡಿ, ನಮ್ಗೆ ಎಲ್ಲ ಕಡೆ ಮಾಡ್ಕೊಡಿ ಅಂತಾರೆ. ನಾನಂತೀನಿ ಬೇಡ, ನೀವು ಹುಡುಗಿ ನೋಡಿ ಮದುವೆನ ಮಾಡಿಸ್ತೀವಿ, ಹುಡುಗಿ ನೋಡಿ ಮದುವೆ ಮಾಡ್ಸೋಕೆ ಕಷ್ಟ ಆಗುತ್ತೆ. Okay, choice first of all. ಯಾಕಂದ್ರೆ ಏನಾಗುತ್ತೆ, ಅವ್ರ ಬಿಸ್ನೆಸ್ಸಲ್ಲಿ ಇಂಟ್ರೆಸ್ಟ್ ಏನಿದೆ ಅವ್ರಿಗೆ ಗೊತ್ತು, ಸೊ ಅದ್ರ ಪ್ರಕಾರ ಕರೆಕ್ಟಾಗಿ ಗೈಡ್ ಮಾಡಿ ಆ ಕೆಲಸ ಆದಾಗ ಅದರ ನಮ್ಮ ಮಾಡೋ ವರ್ಕಿಗೆ ಇಂಪಾರ್ಟೆನ್ಸ್ ಇರುತ್ತೆ. ಮತ್ತು ನಾವು ಯಾವುದೇ ಕೆಲಸಕ್ಕೆ ನಾವು ಕಮಿಷನ್ ತೊಗೊಳಂಗಿಲ್ಲ. ನಾವು ಕಮಿಷನ್ ತೊಗೊಂಡ್ರೆ ಬೇಕಾದ್ರೆ ನೀವು ಕೇಳಿ.
ಒಂದು ಲೋನ್ ಮಾಡ್ತೀನಿ ಅಂತಂದರೆ ಯಾರೇ ಒಬ್ಬರಾದರೂ ಅದಕ್ಕೆ ಕೆಲಸ ಮಾಡೋದು ಚಾರ್ಜಸ್ ಅಂತ ತೊಗೊಂಡೇ ತೊಗೊತಾರೆ.
ಹ್ಞೂ ತೊಗೊಂಡೆ ತೊಗೊಂಡೆ
ಫಸ್ಟ್ ಇವ್ರು ಏನು ಚಾರ್ಜಸ್ ತೊಗೊಂಡ್ರು ಸರ್?
ಸರ್, ಇವರು ಫಸ್ಟು ನನಗೆ ನಿಮ್ಮದು ಎಷ್ಟು ಲೋನ್ ಬೇಕು ಅಂತ ಕೇಳಿದ್ರು. ನಾವು ಒಂದು ಇದು ನಾನು ಆ್ಯಕ್ಚುಲಿ ಅವಾಗ ಕನ್ಫರ್ಮ್ ಇರಲಿಲ್ಲ, ಒಂದು ಟ್ವೆಂಟಿ ತರ್ಟಿ ಲ್ಯಾಕ್ಸ್ ಆ ಥರ ಬೇಕು ಅಂತ ಹೇಳಿದ್ದೆ ನಾನು. ಅದಾದಮೇಲೆ ಅವರು ಈ ಥರ ಸ್ಕೀಮ್ಸ್ ಇದೆ ಅಂತ ಹೇಳ್ಬಿಟ್ಟು ನನಗೆ ಸ್ಕೀಮ್ಸ್ದೆಲ್ಲ ಒಂದು ಇದು ಕೊಟ್ಟಿದ್ದರು. ಸ್ಕ್ರೀನ್ಶಾಟಲ್ಲಿ ಅದರಲ್ಲೆಲ್ಲ ಡೀಟೇಲ್ಸ್ ಇತ್ತು. ಇದು P M E R G in stand up India, ಅದರಲ್ಲಿ ನಾವು ಸ್ಟ್ಯಾಂಡಪ್ ಇಂಡಿಯಾ ಲೋನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅದನ್ನು ಚೂಸ್ ಮಾಡಿದಾಗ ಬೇಸ್ಡ್ ಆನ್ ನಾವು ಯಾವುದು ಲೋನ್ಗೆ ಹೋಗ್ತೀವಿ ಆ ಪ್ರೊಸೀಜರ್ ಮೇಲೆ ಅವರು ನಮಗೆ ಕಾಸ್ಟ್ ಹೇಳ್ತಾರೆ, ಏನು ಸರ್ವಿಸ್ ಆಗುತ್ತೆ ಅಂತೇಳಿ.
ಓಕೆ,
ಸೊ ಅದ್ರ ಮೇಲೆ ಯಾಕಂದರೆ ಅವರು ಡಾಕ್ಯುಮೆಂಟ್ ಎಲ್ಲ ಪ್ರಿಪೇರ್ ಮಾಡಬೇಕು.
ಎಷ್ಟು ಆಗಿದೆ?
ಸೊ ನಮಗೆ ಅವರು price seven
Seven seven thousand
Thousand nine nine seven thousand nine ninety
seven thousand nine ninety nine ನನಗೆ ಸ್ಟ್ಯಾಂಡಪ್ ಇಂಡಿಯಾಗೆ ತೊಗೊಂಡ್ರು ಅವರು.
ಓಕೆ,
ಅದಾದಮೇಲೆ ಜಿ ಎಸ್ ಟಿಗೆ two ninety three ninety three
three thousand
two thousand nine two thousand nine ninety
two thousand nine ninety nine ತೊಗೊಂಡ್ರು. ಸೊ ಅವೆರಡಕ್ಕಷ್ಟೇ. ಅದಾದಮೇಲೆ ಏನು ಚಾರ್ಜಸ್ ತೊಗೊಳ್ಳಿಲ್ಲ. ನಮ್ದು ಆ್ಯಕ್ಚುಲಿ ಜಿ ಎಸ್ ಟಿ ಪ್ರೋಸೆಸ್ಸಲ್ಲಿ ನಮ್ಮದು ಸ್ವಲ್ಪ ಡಿಲೇ ಆದ್ರೂ ಇದಾದ್ರೂ ಅವಾಗೂ ಮತ್ತೆ ಇನ್ನು ಇದು ಅಮೆಂಡ್ಮೆಂಟ್ ಎಲ್ಲ ಏನೋ ಮಾಡಬೇಕಾಗಿತ್ತು. ಆ ಟೈಮಲ್ಲೂ ಏನು ಇದು ತೊಗೊಳ್ಳಿಲ್ಲ ಅವರು, ಚಾರ್ಜಸ್ ಏನೂ ತೊಗೊಳ್ಳಿಲ್ಲ, ಫುಲ್ ಕಂಪ್ಲೀಟ್ ಮಾಡಿಕೊಟ್ರು ಅವರು.
ಟೆನ್ ತೌಸಂಡ್ ಅಷ್ಟೇ ಖರ್ಚಾಗಿದೆ.
ಹೌದು, ಅಷ್ಟೇ
ಟೆನ್ ತೌಸಂಡ್ ಖರ್ಚು ಮಾಡಿ ಎಷ್ಟು ಲೋನ್ ತೊಗೊಂಡಿದ್ದೀರಾ ಸರ್?
ಸರ್. ನಾವು ಟೋಟಲ್ ಎಷ್ಟು ಬಂದಿದ್ದು ನಮಗೆ ಇದು ten lakh seventy three thousand
ten lakh seventy three thousand.
ಎಷ್ಟು sir?
ten lakh seventy three thousand.
ನಾವು ಅಪ್ಲಿಕೇಶನ್ ಹಾಕಿದ್ದು ಮೂವತ್ತೈದು ಲಕ್ಷಕ್ಕೆ.
ಹ್ಞೂ ಹ್ಞೂ
ಸೊ ಬ್ಯಾಂಕ್ದವರು ಸ್ಟಾರ್ಟಿಂಗಲ್ಲಿ ಇವಾಗ ಸ್ಟಾರ್ಟಪ್ ಅಲ್ಲಿ ಆಗಿರೋದು, ಸೊ ಈ ಕಾನ್ಫಿಡೆನ್ಸ್ ನೋಡ್ಕೊಂಡ್ಬಿಟ್ಟು ಮೊದಲು ಹತ್ತು ಲಕ್ಷ ಎಪ್ಪತ್ಮೂರು ಸಾವಿರ ತೊಗೊಳ್ಳಿ, ಇದು ಸ್ವಲ್ಪ ಸಕ್ಸಸ್ ಆಗಿದ್ಮೇಲೆ ಮತ್ತೆ ಆಮೇಲೆ ಮತ್ತೆ ಎಕ್ಸ್ಟ್ರಾ ಕೊಡೋಣ ಅಂತ ಅವ್ರು ಆರ್ತಿ ಅವ್ರಿಗೆ ಇದು ಮಾಡಿದ್ದಾರೆ.
ಹ್ಞೂ ಓಕೆ, ಹತ್ತು ಲಕ್ಷದ ಎಪ್ಪತ್ತ್ಮೂರು ಸಾವಿರ ನಿಮ್ಗೆ ಕೊಟ್ಟಿದ್ದಾರೆ ಅಂತಂದರೆ ಅದಕ್ಕೆ ಸಬ್ಸಿಡಿ ಎಷ್ಟು ಸಿಗುತ್ತೆ ನಿಮಗೆ?
ಹೌದು ಹೌದು,
ಇಲ್ಲ, ಇದು ಸಬ್ಸಿಡಿ ಇಲ್ಲ, ಈ ಸ್ಕೀಮ್
ಇದರಲ್ಲಿ ಸಬ್ಸಿಡಿ ಇಲ್ಲ
ಸಬ್ಸಿ
ಸಬ್ಸಿಡಿ ಸಿಗಲ್ಲ,
ಸರ್, ಈ ಸ್ಕೀಮ್ಸ್
ಈ ಸ್ಕೀಮಲ್ಲಿ ಸಬ್ಸಿಡಿ ಇಲ್ಲ, ಫುಲ್ ಅಮೌಂಟು ಕಟ್ಟಬೇಕಾಗುತ್ತೆ.
ಸಬ್ಸಿಡಿ ಇಲ್ಲ, ಫುಲ್ ಅಮೌಂಟ್ ಕಟ್ಟಬೇಕಾಗತ್ತೆ. ಬಟ್ ಈ ಹತ್ತು ಲಕ್ಷ ಎಪ್ಪತ್ಮೂರು ಸಾವಿರಗೆ ಸೆಕ್ಯೂರಿಟಿ ಏನು ಇವ್ರು ಏನು ಯಾವುದೇ ಮನೆ ಹೊಲ ಪತ್ರ ಅದು ಸೆಕ್ಯೂರಿಟಿ ಕೊಟ್ಟಿಲ್ಲ. ಸೊ ಈ ಮಷಿನೇ ಸೆಕ್ಯೂರಿಟಿ ಆಗುತ್ತೆ ಅವರಿಗೆ,
ಸೆಕ್ಯೂರಿಟಿ.
ಹೌದು,
ಓಕೆ ಓಕೆ,
ಮಷಿನೇ ಸೆಕ್ಯೂರಿಟಿ.
ಮೆಷಿನೇ ಸೆಕ್ಯೂರಿಟಿ ಆಗಿರುತ್ತೆ.
ಮಷೀನು ಸೆಕ್ಯೂರಿಟಿ.
ಹೌದು.
ಹಾಂ ಹಾಂ
ಈ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ ನೋಡಿ, the biggest plus point ಅಂತಂದ್ರೆ ಹತ್ತು ಲಕ್ಷ ಹಿಡ್ಕೊಂಡು ಒಂದು ಕೋಟಿವರೆಗೆ, ಓಕೆ, ಯಾವುದೇ ಜಾತಿಯ ಮಹಿಳೆ,
ಹ್ಞೂ
ಹ್ಞೂ ಹ್ಞೂ
ಪುರುಷ ಆದ ಎಸ್ ಸಿ ಎಸ್ ಟಿ ಮಾತ್ರ, ಓಕೆ, ಇವರಿಗೆ ಹತ್ತು ಲಕ್ಷದಿಂದ ಒಂದು ಕೋ ಒಂದು ಕೋಟಿವರೆಗೆ ಮಾರ್ಚ್ ಮೂವತ್ತವರೆಗೆ ಇತ್ತು.
ಓಕೆ
ಈ ವರ್ಷ ಬಜೆಟಲ್ಲಿ ಇದನ್ನು ಎರಡು ಕೋಟಿವರೆಗೆ ಮಾಡಿದ್ದಾರೆ.
ಹ್ಞೂ
ಎರಡು ಕೋಟಿವರೆಗೆ ಏನು ಈ ಸ್ಕೀಮ್ ಇದೆ ಅದ್ರ ಪೂರ್ತಿ ಎಂಬತ್ತೈದು ಪರ್ಸೆಂಟ್ ಸೆಕ್ಯೂರಿಟಿ ಸರ್ಕಾರ ಕೊಡುತ್ತೆ.
ಅದಕ್ಕೆಲ್ಲ
ಓಕೆ
ಓಕೆ, ಸೊ ಉಳ್ಕಿದ ಹದಿನೈದು ಪರ್ಸೆಂಟ್ ಸೆಕ್ಯೂರಿಟಿ ಅವರ ಮಷಿನರಿ ಇದ್ರೆ ಕೊಟ್ಟರು ಓಕೆ ಆಗುತ್ತೆ.
ಸರ್, ಇನ್ನೊಂದು ಹತ್ತು ಲಕ್ಷ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ನಿಮಗೆ ಹಂತ ಹಂತವಾಗಿ ಬಂದಿದ್ದ, ಒಂದೇ ಸಲ ಅಮೌಂಟ್ ಬಂದಿದ್ದ ಅಕೌಂಟ್?
ನಮಗೆ ಇದು ಒಂದೇ ಸಲ ಬಂದಿದ್ದು, ಒಂದೇ ಸಲ ಅಕೌಂಟಿಗೆ ಬಂತು.
ಒಂದೇ ಸಲ ಅಕೌಂಟಿಗೆ ಬಂದಿದ್ದ?
ಬಟ್ ಇದಕ್ಕೆ ನಾವು ಇವ್ರು ಹೇಳ್ದಂಗೆ ಸೆಕ್ಯೂರಿಟಿ ಏನೂ ಇರಲ್ಲ. ಬಟ್ ನಾವು ನಮ್ಮ ಕಡೆಯಿಂದ ಕಾಂಟ್ರಿಬ್ಯೂಷನ್ ಮಾಡಬೇಕು, ಫಿಫ್ಟೀನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಮಾಡಬೇಕು.
ಓಕೆ,
ಸೊ ನಮ್ಮದು ನಮ್ಮದು ದುಡ್ಡನ್ನ ಬ್ಯಾಂಕಿಗೆ ಕಳಿಸ್ಬೇಕಾಗುತ್ತೆ.
ಎಷ್ಟು?
ಸೊ ನಾವು ಇದಕ್ಕೆ ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ನಾವು ನಮ್ದು ಇದರಿಂದ ಕಳಿಸಿದ್ವಿ ಆ ಮಿಷಿನ್ಸ್ ಪರ್ಚೇಸ್ ಮಾಡಲಿಕ್ಕೆ. ಇನ್ನು ಮಿಕ್ಕಿದ ಅಮೌಂಟು ಅವ್ರು ಕಳಿಸ್ತಾರೆ.
ಹ್ಞೂ ಹ್ಞೂ
ಸೊ ಆ ಥರ ನಮ್ಮದು ಸೆಕ್ಯೂರಿಟಿ ಇಲ್ಲ ಅಂತಂದ್ರೂ ನಾವು ಕಾಂಟ್ರಿಬ್ಯೂಟ್ ಮಾಡಬೇಕು ಈ ಕಾ ಇದರಲ್ಲಿ ನಮ್ಮ ಬಿಸ್ನೆಸ್ಸಿಗೆ ನಾವೇ ಕಾಂಟ್ರಿಬ್ಯೂಟ್ ಮಾಡಿದಾಗ ಇನ್ನು ಮಿಕ್ಕಿದ ದುಡ್ಡು ಅವ್ರು ಹಾಕ್ಬಿಟ್ಟು ಡೈರೆಕ್ಟ್ ಸಪ್ಲೈಯರ್ಗೆ ಹೋಗುತ್ತೆ ಮಿಷಿನ್ಸ್ ಎಲ್ಲ ಕಳಿಸ್ಲಿಕ್ಕೆ. ಸೊ ಅವ್ರು ಅಲ್ಲಿಂದ ನಮಗೆ ಮಿಷಿನ್ ಕಳಿಸ್ತಾರೆ. ಅದಾದಮೇಲೆ ಇನ್ನೊಂದು ಮಿಕ್ಕಿದ್ದ ಅಮೌಂಟ್ ಏನಿರುತ್ತೆ ತರ್ಟಿ ಪರ್ಸೆಂಟ್ ಆಫ್ ಲೋನು ಅದು ವರ್ಕಿಂಗ್ ಕ್ಯಾಪಿಟಲ್ ಆಗಿ ಕೊಡ್ತಾರೆ. ಸೊ ನಮಗೆ ಏನೇ ಇದು ರಾ ಮೆಟೀರಿಯಲ್ಸ್ ಬೇಕು ಏನು ಬೇಕಂದ್ರೂ ಅದು ಸಿ ಸಿ ಅಕೌಂಟ್ ಅಂತ ಹೇಳ್ಬಿಟ್ಟು ಬ್ಯಾಂಕಲ್ಲಿ ಕ್ರಿಯೇಟ್ ಮಾಡ್ತಾರೆ. ಸೊ ಅದರಿಂದ ನಾವು ನಮ್ದು ಏನೇ ಪರ್ಚೇಸ್ ಇದ್ರೂ ಮಾಡ್ಕೊಬೋದು. ಲೋನ್ ಅಪ್ರೂವ್ ಆದಮೇಲೆ ಅವ್ರಿಗೆ ಅಫಿಡವಿಟ್ಟು ಮತ್ತು ಇದೆಲ್ಲ ಕೊಡಬೇಕಾಗುತ್ತೆ, ಬ್ಯಾಂಕ್ ಪ್ರೊಸೆಸಿಂಗ್ ಚಾರ್ಜು ಮತ್ತು ಈ ಮಿಷಿನ್ಸ್ಗೆಲ್ಲ ಇನ್ಶೂರೆನ್ಸ್ ತೊಗೊಳ್ಬೇಕು, ಇನ್ಶೂರೆನ್ಸ್ ಚಾರ್ಜು ಅವೆಲ್ಲ ಬ್ಯಾಂಕ್ ಅವ್ರು ಹೇಳ್ತಾರೆ ಅವರು.
ಇನ್ಶೂರೆನ್ಸ್
ಅದು ಅರೌಂಡು ಒಂದು ಟೆನ್ನಿಂದ twenty thousand depending on loan amount ಮತ್ತು ಇನ್ಶೂರೆನ್ಸು ಅದೆಲ್ಲ ಸೇರಿಸಿ ನಿಮ್ಗೆ ಟೆನ್ ತೌಸಂಡಿಂದ ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ತನಕ ಬ್ಯಾಂಕ್ ಕಡೆಗೆ ಅಲ್ಲಿ ನೀವು ಸ್ಪೆಂಡ್ ಮಾಡಬೇಕಾಗುತ್ತೆ.
ಈ ಪಾಯಿಂಟ್ ಇಲ್ಲಿ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನು ಮಾಡ್ತಾರೆ ಅಂದರೆ, ಇನ್ಶೂರೆನ್ಸ್ ಅಂದ್ರಲ್ಲ ಅವರು, ಇನ್ಶೂರೆನ್ಸ್ ಅಂದರೆ C G T M S C ಅಂತ ಇರುತ್ತೆ. ಸೊ ಇದು ಸರ್ಕಾರದ ಒಂದು ಸಂಸ್ಥೆ, ಒಂದು ಟ್ರಸ್ಟು.
ಹ್ಞೂ ಹೌದು.
ಈ ಟ್ರಸ್ಟಲ್ಲಿ total loan amount zero point three five percent ಇಟ್ಕೊಂಡು up to one point three five percent ಇರುತ್ತೆ.
ಹ್ಞೂ
ಬಟ್ ಗೌರ್ಮೆಂಟ್ ಬ್ಯಾಂಕೆಲ್ಲ almost zero point three five ಇರುತ್ತೆ. ಸೊ ಇಷ್ಟು ಪರ್ಸೆಂಟ್ ಅಮೌಂಟ್ ಅವರು ತೊಗೊಂಡ್ಬಿಟ್ಟು ನಾಳೆ ಯಾವುದೇ ಕಾರಣಕ್ಕೆ ಅನಾಹುತ ಆಯಿತು ಅಥವಾ ಲಾಸ್ ಆಗಿಬಿಟ್ಟಿದೆ, ಏನೋ ಒಂದು ಆಗ್ಬಿಟ್ರೆ ಅಂದರೆ ಆ ಟೈಮಲ್ಲಿ ಆ ಹಣ ಏನಿದೆಯಲ್ಲ ಅದು ಸರ್ಕಾರ ಬ್ಯಾಂಕಿಗೆ ಕೊಡುತ್ತೆ.
ಓಕೆ,
ಸೊ ಇದು ರೂಲ್ಸ್.
ಒಂದು ಹತ್ತು ಲಕ್ಷ ನಮಗೆ ಲೋನ್ ಆಗಿದೆ ಅನ್ನೋದಕ್ಕೆ, ಸ್ಯಾಂಕ್ಷನ್
ಸ್ಯಾಂಕ್ಷನ್ ಸ್ಯಾಂಕ್ಷನ್ ಇರೋಕೆ
ಹಾಂ,
ಆಗಿರೋದಕ್ಕೆ ಏನು ಪ್ರೂಫ್ ಇದೆ ಸರ್ ನಿಮ್ಮ ಹತ್ರ?
ಸ್ಯಾಂಕ್ಷನ್ ಆಗಿರೋದಕ್ಕೆ ಪ್ರೂಫ್ ಹೀಗೆ ನೋಡ್ಬೋದು ನೀವು, ಮಿಷಿನ್ಸ್ ಎಲ್ಲ ಬಂದಿದೆ ಬ್ಯಾಂಕ್ ಕಡೆಯಿಂದಾನೆ. ಆಮೇಲೆ ನನ್ನ ಹತ್ರ ಇದು ಬ್ಯಾಂಕ್ದು ಲೆಟರ್ ಕೂಡ ಇದೆ. ಇದೇನಂತಾರೆ ಇದು ಸ್ಯಾಂಕ್ಷನ್ ಲೆಟರು, ಸ್ಯಾಂಕ್ಷನ್ ಲೆಟರ್ ಕೂಡ ನಮ್ಮ ಹತ್ರ ಇದೆ ನೋಡಿ, ನೀವು ನೋಡ್ಬೋದು.
ಓಕೆ, ಲೋನ್ ಸಿಗ್ತಾ ಇದೆ, ಸಬ್ಸಿಡಿ ಇದಾವೆ, ಸುಮ್ ತೊಗೊಳ್ಬೇಕಂತ ತೊಗೋಬೇಡಿ.
ಹ್ಞೂ ಹ್ಞೂ
ಓಕೆ, ಇಲ್ಲಿ ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ಕೆಲಸ ನಾವು ಟೆಕ್ನಿಕಲ್ ನಿಮ್ಗೆ ಫಿಟ್ ಮಾಡ್ತೀವಿ.
ಹ್ಞೂ
ಓಕೆ.
ಓಕೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ನಿಮ್ಮಲ್ಲಿ ಬ್ಯಾಂಕಲ್ಲಿ ಹೋಗಿ ಮಾತಾಡೋ ಕೆಪಾಸಿಟಿ ಇರಲೇಬೇಕು, ಮತ್ತು ಅಲ್ಲಿ ಏನಕ್ಕೆ ಕೊಡೋ ಡಾಕ್ಯುಮೆಂಟ್ಸ್ ಇರಲೇಬೇಕು.
ಹ್ಞೂ ಹ್ಞೂ
ಅಲ್ಲಿ ಲೋನ್ ಆಗಿಲ್ಲ ಅಂತೇಳಿ ವಾಪಸ್ ನಮ್ಮಲ್ಲೇ ಬಂದು ಲೋನ್ ಆಗಿಲ್ಲ ಅಂತ ಹೇಳಬೇಡಿ, ಯಾಕಂದ್ರೆ ನಿಮ್ಮ ಕಡೆ ಕೆಪಾಸಿಟಿ ಇರಲೇಬೇಕು.
ಓಕೆ. ಹಾಂ ಹಾಂ ಅಂದರೆ ನೀವೆಲ್ಲ ಮಾಡ್ಕೊಡ್ತೀರಾ, ಅವರು ಬ್ಯಾಂಕಲ್ಲಿ ಕ್ವಶನ್ಗಳು ಕೇಳ್ತಾರೆ, ಅದಕ್ಕೆ ಮಾತಾಡೋ.
ಮಾತಾಡೋ ಕೆಪಾಸಿಟಿ ಬೇಕು, ಕೆಲಸ ಮಾಡಬೇಕು, ಅವ್ರು ಏನಕ್ಕೆ ಥರ ಮಾಡಬೇಕು, ಅಲ್ಲಿ ಅಲ್ಲಿ ಅವ್ರು ಏನೇ ಥರ ಸ್ಪಂದಿಸಬೇಕಾಗತ್ತೆ. ನಾವೆಲ್ಲ ಮಾಡ್ತೀವಿ, ಬಟ್ ಬ್ಯಾಂಕಲ್ಲಿ ಹೋಗಿ ಮಾತಾಡೋಕ್ಕಾಗಿಲ್ಲ ಅಂದರೆ ಕೆಲಸ ಆಗಂಗಿಲ್ಲ.
ಮಾತಾಡಿದಾಗ ಆ್ಯಕ್ಚುಲಿ ಇದು ಇದು ಹೇಳ್ಬೇಕು ನಾನು, ಅವ್ರಿಗೆ ಫಸ್ಟ್ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು ಪ್ರೋಸೆಸ್ ಎಲ್ಲ ನಾವು ಮಾಡ್ಕೊಡ್ತೀವಿ ನಿಮಗೆ, ಬ್ಯಾಂಕಲ್ಲಿ ನೀವೇ ಮಾತಾಡಬೇಕು ಅಂತ ಹೇಳಿದರು ನನಗೆ. ನಾನು ಏನಪ್ಪ ಬ್ಯಾಂಕಲ್ಲಿ ಹೋಗಿ ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾನು ಫಸ್ಟು ಲೈಕ್ ಏನು ಮಾತಾಡಬೇಕು ಏನು ಕೇಳ್ತಾರೆ ಅಂತ ನನಗೂ ಇದಿತ್ತು. ಸರ್ಗೂ ಕೇಳಿದೆ, ಸರ್ ಏನು ಕೇಳ್ಬೋದು ಅವರು ನನಗೆ, ಏನು ಪ್ರಿಪೇರ್ ಆಗ್ಬಿಟ್ಟು ಹೋಗಬೇಕು ಅಂತ. ಸರ್ ಏನಿಲ್ಲ, ನಿಮ್ಮದು ಬಿಸ್ನೆಸ್ ಏನು ಬಗ್ಗೆ ಏನು ಮಾಡ್ತಿದ್ದೀರಾ ಅದನ್ನೆಲ್ಲ ಕಾನ್ಫಿಡೆಂಟಾಗಿ ಹೇಳಿ, ಕಾನ್ಫಿಡೆಂಟಾಗಿ ನೀವು ಅವ್ರಿಗೆ ಹೇಳಿ, ಅವ್ರಿಗೆ ನೀವು ಹೇಗೆ ಹೇಳಿ ಹೇಳ್ತೀರಾ ಅವ್ರಿಗೆ ಅದ್ರ ಮೇಲೆ ಅವ್ರು ನಿಮಗೆ ಸ್ಯಾಂಕ್ಷನ್ ಮಾಡ್ತಾರೆ ಅಂತ ಹೇಳಿದರು. ಸೊ ನಾವು ಅಪ್ಲೈ ಮಾಡಿ ನಾವು ಬ್ಯಾಂಕಿಗೆ ಹೋಗಿದ್ವಿ. ಆದಮೇಲೆ ಬ್ಯಾಂಕಿಗೆ ಫಸ್ಟು ಪ್ರಪೋಸಲ್ಲು ಮತ್ತು ಡಾಕ್ಯುಮೆಂಟ್ ಕಳಿಸ್ಬೇಕು. ವೆರಿಫಿಕೇಷನ್ಗೆ ಬ್ಯಾಂಕ್ ಅವರು ಇಲ್ಲೇ ಬರ್ತಾರೆ ಅವರು ಫಸ್ಟ್ ಟೈಮು. ಸೊ ಅವ್ರು ಬಂದಾಗ ಇಲ್ಲಿ ನಮ್ಮದು ಪ್ಲೇಸಸ್ ಎಲ್ಲ ನೋಡ್ತಾರೆ ಅವರು, ನೋಡಿ ರೂಮು ಮತ್ತು ಪ್ಲೇಸ್ ಹೇಗಿದೆ, ಆಮೇಲೆ ಬೋರ್ಡ್ ಹಾಕಿದ್ದಾರಾ ಇಲ್ವಾ ಅಂತೆಲ್ಲ ಅವ್ರು ಫಸ್ಟ್ ನೋಡ್ಬಿಟ್ಟು ಆಮೇಲೆ ನಮ್ಗೆ ಅವರು ಕ್ವಶನ್ಸು ಕೇಳ್ತಾರೆ, ಏನು ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಆಮೇಲೆ ಈ ಬಿಸ್ನೆಸ್ ಏನು ತೊಗೊಳ್ತಾ ಇದ್ದೀರಾ, ಅದಾದಮೇಲೆ ಏನು ಮಿಷಿನರಿ ತೊಗೊತಾ ಇದ್ದೀರಾ ಅಂತ.
ಯೂನಿಟ್
ಸೊ
ಏನಾದರೂ ವೇಸ್ಟೇಜ್ ಇದೆಯಾ? ಪ್ಲಾಸ್ಟಿಕ್ ನಾವು ಹೇಳಿದ್ವಿ ಪ್ಲಾಸ್ಟಿಕ್ ಅಂತ ಹೇಳಿ, ಸೊ ಅದ್ರದ್ದು ವೇಸ್ಟೇಜ್ ಏನಿದೆ, ನಿಮ್ಮದು ಪ್ರಾಫಿಟ್ ಆ್ಯಂಡ್ ನಿಮ್ಮ ಕಸ್ಟಮರ್ಸ್ ಯಾರು, ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ, ನಿಮ್ಮದು ಟೀಮ್ ಇದ್ದಾರಾ, ಎಲ್ಲ ಅವರು ಕ್ವೆಶನ್ಸ್ ಕೇಳ್ತಾರೆ.
ಪ್ಲಾಸ್ಟಿಕ್ ಯಾರು ಕ್ವಶನ್ಸ್ ಮಾಡಿದ್ರು. ಅದಾದಮೇಲೆ ಅವರು ನಮಗೆ ಏನು ಮಿಷಿನ್ಸ್ಗಳು ತೊಗೊತಾ ಇದ್ದೀರಾ ಅದ್ರ ಬಗ್ಗೆ ಕೇಳಿದ್ರು. ಸೊ ನಾವು ಈ ಥರ ತ್ರೀ ಡಿ ಪ್ರಿಂಟಿಂಗ್ ಮಿಷಿನ್ಸ್ ತೊಗೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ಇದು ತ್ರೀ ಡಿ ಪ್ರಿಂಟಿಂಗ್ ನಾನು ಆಗಲೇ ಹೇಳ್ದಂಗೆ ಇದು ಹೊಸ ಇದು, ಜಾಸ್ತಿ ಜನಕ್ಕೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ನಾನು ಒಂದು ಫೋನಲ್ಲಿ ಅವ್ರಿಗೆ ಪ್ರಾಡಕ್ಟ್ ಹೆಂಗೆ ಪ್ರಿಂಟ್ ಆಗುತ್ತೆ ಏನಾಗುತ್ತೆ ಅಂತ ಬ್ಯಾಂಕ್ ಅವ್ರಿಗೆ ಫಸ್ಟ್ ಹೇಳಿದೆ.
ಇಲ್ಲಿಗೆ ಬಂದಿದ್ರೆ ಅವರು?
ಹೌದು, ಇಲ್ಲಿ ಬಂದಿದ್ದರು. ಅವ್ರಿಗೆ ಬ್ಯಾಂಕ್ ಅವ್ರಿಗೆ ಈ ಥರ ಎಲ್ಲ ಹೇಳಿದೆ ನಾನು. ಅದು ಹೇಳಿದ್ಮೇಲೆ ಅವರು ನನಗೆ ಫಸ್ಟ್ ಆ್ಯಕ್ಚುಲಿ ನಾನು ಟ್ವೆಂಟಿ ಟ್ವೆಂಟಿ ಫೈವ್ ಪ್ರಿಂಟರ್ಸ್ ಬೇಕು ಅಂತ ಹೇಳಿದ್ದೆ. ಸೊ ಅದ್ರ ಮೇಲೇ ನಾವು ಕೊಟೇಶನ್ ಎಲ್ಲ ಹಾಕಿದ್ದಿದ್ದು. ಸೊ ಅವ್ರು ಬ್ಯಾಂಕ್ ಅವ್ರು ಬಂದ್ಬಿಟ್ಟು ಅವ್ರು ಹೇಳಿದ್ರು, ಫಸ್ಟು ನೀವು ಟೆನ್ ಟು ಟ್ವೆಲ್ ಪ್ರಿಂಟರ್ಸ್ ತೊಗೊಳ್ಳಿ ಸ್ಟಾರ್ಟಿಂಗಲ್ಲಿ, ನಿಮ್ಗೆ ಆಮೇಲೆ ಬೇಕಾದ್ರೆ ನಾವು ಮತ್ತೆ ಲೋನ್ ಕೊಡ್ತೀವಿ.
ಸ್ಟಾರ್ಟ್ ವಿತ್
ಇವಾಗ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಒಂದೇ ಸತಿ ಟ್ವೆಂಟಿ ಫೈವ್ ಆ ಥರ ಎಲ್ಲ ಜಾಸ್ತಿ ಹೋಗಬೇಡಿ, ನೀವು ಕಮ್ಮಿಯಿಂದ ಸ್ಟಾರ್ಟ್ ಮಾಡಿ. ನಿಮಗೆ ಲೋನ್ ಬೇಕು ಅಂತಂದರೆ ಮತ್ತೆ ನಮ್ಮ ಹತ್ರ ಬನ್ನಿ, ನಾವೇ ಮಾಡಿಸ್ಕೊಡ್ತೀವಿ. ಸ್ಟಾರ್ಟಿಂಗಿಂದ ಕಮ್ಮಿಯಿಂದ ಹೋಗಿ ನಿಮ್ಮಿಂದ ಬ್ಯಾಂಕ್ಗೂ ಇದಾಗಬೇಕು, ನೀವು ಬೆಳಿಬೇಕು ಅಂತ ಅವ್ರು ಆ್ಯಕ್ಚುಲಿ ನಮಗೆ ಸಜೆಸ್ಟ್ ಮಾಡಿದ್ರು.
ಸಜೆಸ್ಟ್ ಮಾಡಿ.
ಸೊ ಅದಕ್ಕೆ ಅದಾದಮೇಲೆ ನಾವೇನು ಮಾಡಿದ್ವಿ, ನಮ್ಮದು ಕೊಟೇಶನ್ನ ಚೇಂಜ್ ಮಾಡಿದ್ವಿ. ಚೇಂಜ್ ಮಾಡಿ ನಾವು ಕಮ್ಮಿ ಪ್ರಿಂಟರ್ಸ್ ಹಾಕ್ಬಿಟ್ಟು ರೀ ಕೊಟೇಶನ್ ಇದು ಮಾಡಿ ಮತ್ತೆ ಅವ್ರಿಗೆ ಕೊಟೇಶನ್ ಕಳಿಸಿದ್ವಿ. ಆ ಕೊಟೇಶನ್ನ ನೋಡಿ ಅವರು ಮತ್ತೆ ಅಪ್ರೂವ್ ಮಾಡಿದ್ರು.
ಈಗ ಮೇಡಮ್ ನೀವೆಲ್ಲ ಈ ಬಿಸ್ನೆಸ್ಗೆ ಮೇನ್ ಇದು,
ಹಾಂ
ಹ್ಞೂ
ಅವ್ರು ನಿಮ್ಗೆ ಏನೇನು ಕೇಳ್ತಾ ಇದ್ರು ಮೇಡಮ್? ನಿಮ್ಮ
ಅಂದರೆ ನಿಮಗೆ ಈ ತ್ರೀ ಡಿ ಪ್ರಿಂಟಿಂಗ್ ಬಗ್ಗೆ ಐಡಿಯಾ ಇದೆಯಾ, ನೀವು ಕಲ್ತಿದ್ದೀರಾ, ಆ ಥರ ಎಲ್ಲ ನನಗೆ ಕ್ವೆಶನ್ಸ್ ಕೇಳಿದರು.
ಹ್ಞೂ
ನಾನು ಅದು ಸಾಫ್ಟ್ ನನ್ನ ಇಂಜಿನಿಯರಿಂಗಲ್ಲಿ ಇದ್ದಾಗೆಲ್ಲ ನಾವು ಅದ್ರ ಬಗ್ಗೆ ಕಲ್ತಿದ್ದೀವಿ, because ಆ ಸಬ್ಜೆಕ್ಟ್ ಇತ್ತು ನಮಗೆ.
ಹ್ಞೂ
ಆ್ಯಂಡ್ then ಈಗ ರಿಸರ್ಚ್ ಎಲ್ಲ ಮಾಡಿ ಶುರು ಮಾಡಿದ್ದೀವಿ ಅಂತ ಹೇಳಿದ್ವಿ.
ಹ್ಞೂ
because ಅದ್ರ ಬಗ್ಗೆ ನಮಗೆ ಐಡಿಯಾನೇ ಇಲ್ಲ ಅಂತ ಹೇಳಿದರೆ ನೀವು ಬಿಸ್ನೆಸ್ ಮಾಡೋದು ಟೆಕ್ನಿಕಲ್ ಎಲ್ಲ ಹೇಗೆ ಗೊತ್ತಿರುತ್ತೆ ಅಂತ ಒಂದು ಕ್ವೆಶನ್ ಮಾರ್ಕ್ ಇರುತ್ತೆ ಅವ್ರಿಗೆ.
ಹೌದು.
ಸೊ ಅದ್ರ ಬಗ್ಗೆ ಐಡಿಯಾ ಇದೆ, ನಾವು ಕಲ್ತಿದ್ದೀವಿ ಅಂತ ಹೇಳಿದಾಗ ಅವ್ರಿಗೊಂದು ಕಾನ್ಫಿಡೆಂಟ್ ಬಂದು ಲೈಕ್ ಆ ಲೋನ್ ಎಲ್ಲ ಇದು ಪ್ರೊಸೆಸ್ ಮಾಡಿದ್ರು.
ಹ್ಞೂ ಅದಾದಮೇಲೆ ಹೊಸ ಕೊಟೇಶನ್ ಹೋದ್ಮೇಲೆ ಅವರು they have to go ಅಲ್ಲೋಗ್ಬಿಟ್ಟು ಸಪ್ಲೈಯರನ್ನು ವೆರಿಫೈ ಮಾಡಬೇಕು ಅವರು. ಸೊ ಅವರು ಸಪ್ಲೈಯರ್ ಹತ್ರ ಹೋಗಿ ಮಾತಾಡಬೇಕು, ಸಪ್ಲೈಯರ್ ಅಲ್ಲಿ ಅವೈಲೇಬಲ್ ಇದ್ದಾರಾ ಇಲ್ವಾ ಅಂತ ಅವರು ನೋಡಿಕೊಂಡು ಅವ್ರ ಫೀಲ್ಡಿಗೆ ಹೋಗ್ತಾರೆ. ಸೊ ನಾವು ಕಳಿಸಿರೋ ಸಪ್ಲೈಯರ್ ಹತ್ರ ಅವ್ರು ಹೋಗಿ ಮಾತಾಡ್ಕೊಂಡು ಬರ್ತಾರೆ. ಸೊ ಆ ಸಪ್ಲೈಯರ್ ಹತ್ರ ಮಾತಾಡ್ಕೊಂಡು ಬಂದ ಮೇಲೇ ಅವ್ರು ಲೋನ್ ಅಪ್ರೂವ್ ಮಾಡೋದು. ಯಾಕಂದರೆ ನಾವು ಅವ್ರಿಗೂ ಒಂದು ಇದಿರುತ್ತೆ, ಯಾವುದಾದ್ರು ಫೇಕ್ ಸಪ್ಲೈಯರ್ ಕೊಟ್ಬಿಟ್ಟಿರ್ತಾರೆ ಒಬ್ಬೊಬ್ಬರು, ಇಲ್ಲಾಂದರೆ ಡಾಕ್ಯುಮೆಂಟು ಏನೋ ಬೇರೆ ಕೊಟೇಶನ್ ಕೊಟ್ಟು ಬೇರೆ ಏನೋ ತೊಗೊಳ್ತಾ ಇರ್ತಾರೆ, ಆ ಥರ ಏನಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಯೂಶಲಿ ನಾನು ಅವ್ರಿಗೆ ನಮ್ಗೆ ಪ್ರಿಫರ್ ಮಾಡಿದ್ದು ಬ್ಯಾಂಗ್ಳೂರಲ್ಲಿ ಇರೋರ ಸಪ್ಲೈಯರಲ್ಲೇ ತೊಗೊಳ್ಳಿ ಅಂತ ಹೇಳಿದರು. ಸೊ ನಾವು ಬ್ಯಾಂಗ್ಳೂರಲ್ಲಿ ಇದ್ದಿದ್ದು ಸಪ್ಲೈಯರ್ನೇ ನಾವು ಚೂಸ್ ಮಾಡಿದ್ವಿ. ಅವ್ರು ಅವ್ರಿಗೆ ಹೋಗಿ ಅವ್ರಿಗೆ ವೆರಿಫೈ ಮಾಡಿಕೊಂಡು ಈ ಮಿಷಿನ್ಸ್ ಇದೆಯಾ, ಈ ಮಿಷಿನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತೆಲ್ಲ ನೋಡಿಕೊಂಡು ಬಂದು ಆಮೇಲೆ ಅಪ್ರೂವ್ ಮಾಡಿದ್ದು. ಆದ್ದರಿಂದ ಸ್ವಲ್ಪ ಡಿಲೇ ಆಯಿತು ಹೊತ್ತು ಬೇರೆ ಏನಿದಾಗಿಲ್ಲ. ಅವರು
ನಿಮಗೆ ಲೋನ್ ಅಪ್ ಬರುಗಂಟನೆ ಎಷ್ಟು ಡೇಸ್ ಆಯಿತು ನಿಮಗೆ ಕರೆಕ್ಟಾಗಿ? ಎಷ್ಟು ಮಂತ್ ಆಗಿದೆ?
ಅವ್ರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ದು ಡಿಸೆಂಬರು. ಆಮೇಲೆ ನಾನು ಒಂದು ವೀಕು ಬೇರೆ business ಟ್ವೆಂಟಿ ಫೋರಲ್ಲಿ.
December two thousand ಟ್ವೆಂಟಿ ಫೋರಲ್ಲಿ. ಹ್ಞೂ ಹ್ಞೂ
ಅದಾದಮೇಲೆ ನಮಗೆ ಜಿ ಎಸ್ ಟಿ ಎಲ್ಲ ಅಪ್ರೂವ್ ಆಗಿ ಬಂದಿದ್ದು ಡಿಸೆಂಬರ್ ಎಂಟು ಇಲ್ಲ ಜಾನ್ವರಿಯಲ್ಲಿ ಬಂತು ಅನ್ಸುತ್ತೆ ಅದು. ಅದಾದಮೇಲೆ ಜಾನ್ವರಿ ಅಂದ ನಾವು ಬ್ಯಾಂಕ್ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ವಿ ಜಿ ಎಸ್ ಟಿ ಆದಮೇಲೆ. ಸೊ ಅದಾದಮೇಲೆ ಬ್ಯಾಂಕಿಗೆ ನಾವು ಕಳ್ಸಿದ ಮೇಲೆ ಅದು ಇದು ನಮ್ಮದು ರೀಕೊಟೇಷನ್ನು ಅದು ಇದು ಎಲ್ಲ ಹೋಗಿ ನಮಗೆ ಮಿಷಿನ್ಸ್ ಬರಲಿಕ್ಕೆ, ಲೋನ್ ಸ್ಯಾಂಕ್ಷನ್ ಆಗಿ ಮಿಷಿನ್ ಬರಲಿಕ್ಕೆ ಮಾರ್ಚ್ ಆಯಿತು. ತ್ರೀ ಫೋರ್ ಮಂತ್ಸ್ ಆಗುತ್ತೆ.
ತ್ರೀ ಫೋರ್ ಮಂತ್ಸ್ ಆಗಿದೆ.
ಹೌದು.
Because ಅವರಿಗೆ ಸುಮಾರು ಕಸ್ಟಮರ್ಸ್ ಇರ್ತಾರಲ್ವ, ಸೊ ಅವ್ರು ಎಲ್ಲಾರ್ದು ಪ್ರಾಸೆಸ್ ಮಾಡಿ ಎಲ್ಲಾರ್ದು ವೆರಿಫೈ ಮಾಡಿ ಬರಬೇಕಾಯ್ತು. ಸೊ ಅದರಿಂದ ಸ್ವಲ್ಪ ಇದಾಯಿತು.
ಅಲ್ಲ, ಇಲ್ಲಿ ಪರ್ಟಿಕ್ಯುಲರ್ಲಿ ಸರ್ಕಾರಿ ಸಬ್ಸಿಡಿ ಸ್ಕೀಮಲ್ಲಿ ನಾನು ಎರಡನ್ನು ಪ್ರಾಮಿಸ್ ಮಾಡೋಕೆ ಹೋಗಂಗಿಲ್ಲ. ಒಂದು ಟೈಮ್ ಪೀರಿಯಡ್, ಯಾಕಂದರೆ ಸರ್ಕಾರಿ ಕೆಲಸ ಸರ್ಕಾರಿ ಬ್ಯಾಂಕಿಂದ ಟೈಮ್ ತೊಗೊಳುತ್ತೆ, ಒಂದನೇ ಪಾಯಿಂಟು. ಎರಡನೇ ಪಾಯಿಂಟ್ ಲೋನ್ ಅಮೌಂಟ್. ಓಕೆ, ನಾವು ಇವ್ರಿಗೆ ನೋಡಿ ಎಕ್ಸಾಂಪಲ್ ಮೂವತ್ತೈದು ಲಕ್ಷ ಹಾಕಿವಿ, ಬಟ್ ಕೊಟ್ಟಿದ್ದು ಸ್ವಲ್ಪ ಕಡಿಮೆ. ಸೊ ಅದಕ್ಕೆ ನಾವು ಇವೆರಡು ನಾವು ಪ್ರಾಮಿಸ್ ಮಾಡೋಂಗಿಲ್ಲ. ಉಳ್ಕಿದ್ರೆ ಬೇಕಾದ್ರೆ ಡಾಕ್ಯುಮೆಂಟ್ಸ್ ಪ್ರೊಸೆಸ್ ಆಗಿರ್ಬೋದು, ಏನಾಗಿದ್ದು ನಮ್ಮ ಕಡೆಯಿಂದ ಫಾಸ್ಟ್ ಮಾಡ್ಕೊಡ್ತೀವಿ.
ನೀವು ಯಾವ ಥರ ಚಾರ್ಜಸ್ ತಗೊಳ್ತೀರಾ ನೀವು ಅವ್ರ ಹತ್ರ?
ಹಾಂ, ಎಕ್ಸಾಕ್ಟ್ಲಿ ನೋಡಿ, ಇವಾಗ ನೋಡಿ ನಮಗೊಂದು ಚಾರ್ಜಸ್ ಸ್ಟಾರ್ಟ್ ಆಗೋದು ಚಿಕ್ಕ ಅಮೌಂಟಿಂದ. ಸಪೋಸ್ ಒಂದು ಹತ್ತು ಲಕ್ಷವರೆಗೆ ಲೋನ್ ಬೇಕಂತಂದರೆ ನಮ್ಮ ಫೀಸು ಬರೀ ಎರಡು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು, ಇಪ್ಪತ್ತು ಲಕ್ಷವರೆಗೆ ಆದರೆ ಮೂರು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು, ಇಪ್ಪತ್ತು ಲಕ್ಷದಿಂದ ಐವತ್ತು ಲಕ್ಷವರೆಗೆ ಏಳು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು, ಮತ್ತು ಐವತ್ತು ಲಕ್ಷದಿಂದ ಒಂದು ಕೋಟಿವರೆಗೆ ಒಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು.
ಓಕೆ.
ಇದಿಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ, ಮತ್ತು ಯಾವುದೇ ರೀತಿ ಕಮಿಷನ್ ಇಲ್ಲ.
ಸರ್, ನೀವೇನೋ ಚಾರ್ಜಸ್ ತಗೊಳ್ತೀರಾ, ಆ ಚಾರ್ಜಸ್ಸು ಏನಕ್ಕೆ ಅದು ಅಷ್ಟು ಕಾಸ್ಟ್ ಬೀಳುತ್ತೆ ಅಂತ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಇಲ್ಲಿ ಕೇಳಿ ಎಕ್ಸಾಂಪಲ್, ಈಗ ಇವ್ರದ್ದು ಹೇಳ್ಕೊಳ್ಳೋಣ. ಈ ಎಕ್ಸಾಂಪಲ್ ಒಂದು ಇವರು ನಾವು ತೊಗೊಂಡಿದ್ದು ಮೂವತ್ತೈದು ಲಕ್ಷಕ್ಕೆ, okay, seven thousand nine ninety nine. But ಇದೇ ಕೆಲಸವನ್ನು ಸ್ವಲ್ಪ ಬ್ರೋಕರ್ ಕಡೆ ಹೋಗಿದ್ರೆ ಇವರಿಗೆ ಒಂದು ಅರವತ್ತೆಪ್ಪತ್ತು ಸಾವಿರ ಖರ್ಚಾಗುತ್ತೆ ಮತ್ತು ಕಮಿಷನ್ ಹೋಗುತ್ತೆ.
ಓಕೆ.
ಓಕೆ, ಇದೇ ಕೆಲಸವನ್ನು ಇವ್ರು ಸ್ವಂತ ಮಾಡ್ಕೊಂಡ್ರು ಕೂಡ ಮಿನಿಮಮ್ ಒಂದು ತರ್ಟಿ ಫಾರ್ಟಿ ರುಪೀಸ್ ಖರ್ಚಾಗುತ್ತೆ.
ಹ್ಞೂ ಹ್ಞೂ
ಅದೇ ಕೆಲಸವನ್ನು ನಾವು ಬರೀ ಇವ್ರು ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ಮಾಡಿದ್ವಿ.
ಓಕೆ
ಸೊ ಇಲ್ಲಿ ಇವ್ರದ್ದು ನೈಂಟಿ ಪರ್ಸೆಂಟ್ ಹಣ ಉಳಿತು, ನೈಂಟಿ ಪರ್ಸೆಂಟ್ ಟೈಮ್ ಉಳಿತು, ಮತ್ತು ನೈಂಟಿ ಪರ್ಸೆಂಟ್ ಚಾನ್ಸ್ ಇನ್ಕ್ರೀಸ್ ಆಯಿತು ಲೋನ್ ಆಗೋದಕ್ಕೆ.
ಓಕೆ.
ಪ್ಲಸ್ ಅವ್ರ ಎಫರ್ಟ್ಸು ನಮ್ಮ ಎಫರ್ಟ್ಸ್ ಸೇರಿಸಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗ್ತದೆ.
ಸ್ಟಾರ್ಟಿಂಗಲ್ಲಿ ನನಗನ್ಸಿದ್ದು ಇದು ತುಂಬ ಡಿಫಿಕಲ್ಟ್ ಇದೆ, ಆ ಜಿ ಎಸ್ ಟಿ ಪ್ರೊಸೆಸ್ ಆಗಿರ್ಬೋದು, ಮತ್ತು ಇದು ಲೋನ್ ಅಪ್ಲಿಕೇಶನ್ನು ಅದೆಲ್ಲ ಏನು ಡಾಕ್ಯುಮೆಂಟ್ಸ್ ಕೊಡಬೇಕು ಏನು ಬೇಕು ಅಂತ ಅಷ್ಟೊಂದು ಕ್ಲಿಯರಾಗಿ ಡಾಕ್ ಇದು ಆ ಡೇಟಾನೂ ಅವೈಲೇಬಲ್ ಇರಲಿಲ್ಲ ಆನ್ಲೈನಲ್ಲಿ. ಫಾರ್ ಎಕ್ಸಾಂಪಲ್ ಪ್ರಪೋಸಲ್ ಇದು ಅಷ್ಟೇ ಫಾರ್ಮೇಟ್ಸ್ ಇತ್ತು, ಬಟ್ ಅದು ಕ್ಯಾಲ್ಕುಲೇಷನ್ ಎಲ್ಲ ಹೇಗೆ ಹಾಕೋದು ಅದೆಲ್ಲ ಮತ್ತೆ ಮಾಡೋದು ಇದೆಲ್ಲ ನನ್ಗೆ ಫುಲ್ ಕನ್ಫ್ಯೂಷನ್ ಇತ್ತು. ಸೊ ಅದೆಲ್ಲ ತುಂಬ ಪ್ರೋಸೆಸ್ ಈಸಿ ಆಗೋಯ್ತು ನಮಗೆ.
ಲೋನ್ ಬಂದಿದೆ, ಎಷ್ಟು ಖುಷಿಯಾಗಿದ್ದೀರಾ, ಏನು ಅನ್ಸುತ್ತೆ?
ತುಂಬ ತುಂಬ ಖುಷಿಯಾಗಿದ್ದೀವಿ. ನಮ್ಮದು ಆ ಬಿಸ್ನೆಸ್ ಎಲ್ಲ ನಾವು ಇವಾಗ ಮಿಷಿನ್ಸ್ ಬಂದು ಇನ್ನು ಅನ್ಪ್ಯಾಕ್ ಮಾಡಿಲ್ಲ, ಆಲ್ರೆಡಿ ನಮ್ಗೆ ಆರ್ಡರ್ಸ್ ಎಲ್ಲ ಬರ್ತಾ ಇದೆ. ಸೊ ನಮ್ದು ಇನ್ನೂ ಅನ್ಪ್ಯಾಕ್ ಮಾಡಿ ಮಾಡೋಕ್ಕಿಂತ ಮುಂಚೆ ನಾವು ಆರ್ಡರ್ಸ್ನ ಡೆಲಿವರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಹೌದು, ಇವತ್ತು ಸುಮಾರು ಸ್ಯಾಂಪಲ್ಸ್ ಕಳಿಸಿದ್ದೀವಿ.
ಸೊ ಅದರಿಂದ
We are waiting for the approval. So ಅದಾಗಿದ್ದ ಕೂಡಲೇ ಬಲ್ಕ್ ಆರ್ಡರ್ಸ್ ವೇಟ್ ಮಾಡ್ತಾ ಇದ್ದೀವಿ.
ಇನ್ನೊಂದು ನಾನು ಇಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ಈ ಸ್ಟಾರ್ಟಿಂಗ್ ಸ್ಟಾರ್ಟಪ್ ಲೋನ್ ಅಂತ ಇವ್ರು ತೊಗೊಂಡ್ರು ಓಕೆ, ನಮ್ಮ ಇವರ ರಿಲೇಷನ್ಶಿಪ್ ಇಲ್ಲಿಗೆ ಕಟ್ಟಾಗಂಗಿಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ.
ಹ್ಞೂ
ಓಕೆ, ಇದನ್ನು ಆಗಿದ ಮೇಲೆ ಇನ್ನೂ ನೆಕ್ಸ್ಟ್ ನೆಕ್ಸ್ಟ್ ಅವ್ರು ಏನಾದ್ರು ಎಮರ್ಜೆನ್ಸಿಯಾಗಿ ಲೋನ್ ಬೇಕು ಅಂದಾಗ ಮುದ್ರಾ ಲೋನ್ ಕೊಡ್ತೀವಿ.
ಓಕೆ.
ಇನ್ನು ಸ್ವಲ್ಪ ಅದರಲ್ಲಿ ಮತ್ತೆ ಇನ್ನೂ ಎಕ್ಸ್ಟ್ರಾ ಬೇಕಂದರೆ ಮುದ್ರಾ ಲೋನ್ ಇಪ್ಪತ್ತು ಲಕ್ಷ ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಅವ್ರು ಇನ್ನು ಬಿಸ್ನೆಸ್ ಫುಲ್ ದೊಡ್ಡ ಬೆಳೀತಾ ಇದ್ದಾರೆ, ಫುಲ್ ಟರ್ನ್ ಓವರ್ ಆಗ್ತಾ ಇದೆ, ಜಿ ಎಸ್ ಟಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ. ಆ ಟೈಮಲ್ಲಿ ಇವರಿಗೆ ಎಮ್ ಎಸ್ ಎಮ್ ಇ ಲೋನಲ್ಲಿ ಓಕೆ ಹತ್ತು ಕೋಟಿ ಇವ್ರಿಗೆ ಲೋನ್ ಸಿಗುತ್ತೆ ವಿತೌಟ್ ಸೆಕ್ಯೂರಿಟಿ, ಹತ್ತು ಕೋಟಿ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇವಿಲ್ ಇವರ ನಮ್ಮ ಸಂಬಂಧ ಇಲ್ಲಿ ಸ್ಟಾರ್ಟ್ ಆಗಿದೆ.
ಸರ್, ಇವರು ನಿಮ್ಗೆ ಎಷ್ಟನೇ ಕಸ್ಟಮರ್ ಸರ್ ಲೋನ್ ಮಾಡಿಸ್ಕೊತಿರೋ ಅಂಥದ್ರಲ್ಲಿ?
ಇವಾಗ ಇವ್ರು ಮಾಡಬೇಕಾದಾಗ ಸೊ ಅವಾಗ ನಮ್ಗೆ ಆಲ್ಮೋಸ್ಟ್ ನಾಲ್ಕು ಸಾವಿರ ಕಸ್ಟಮರ್ ಆಗಿದ್ದಾರೆ.
ಹ್ಞೂ
ಓಕೆ, ಈಗ ಇಲ್ಲಿವರೆಗೆ ಈ ಡಿಸೆಂಬರ್ ಇಲ್ಲಿವರೆಗೆ ನಿಮಗೆ ನಮ್ಮ ಕಡೆ ಇವಾಗ ಆಲ್ರೆಡಿ ಏಳು ಸಾವಿರ ಕಸ್ಟಮರ್ ಆಗಿದ್ದಾರೆ. ಮತ್ತು ಲೋನ್ ಅಮೌಂಟ್ ವೈಸ್ ಹೋದರೆ ಮೂರು ಸಾವಿರದ ಒಂದೂರ ಐವತ್ತು ಕೋಟಿ ನಾವು ಅದನ್ನು ಸಪೋರ್ಟ್ ಮಾಡಿದ್ವಿ, ಸಪೋರ್ಟ್ ಮಾಡಿದ್ವಿ ಮಾಡ್ಸಿಲ್ಲ, ಸಪೋರ್ಟ್ ಮಾಡಿದ್ವಿ, ಕೆಲಸ ಆಗ್ತಾ ಇದೆ.
ಕೆಲಸ ಆಗ್ತಾಯಿದೆ. ಓಕೆ, ಇವ್ರಿಗೆ ಇಷ್ಟು ಬೇಗ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ರಾ?
ಯಾವುದೇ ಕಾಲ್ ಬಂದಾಗ ಫಸ್ಟ್ ಅಸೆಸ್ಮೆಂಟ್ ಮಾಡ್ತೀವಿ, ಅವ್ರು ಯಾರು, ಅವ್ರ ಎಜುಕೇಷನ್ ಏನು, ಅದು ಯಾರ ಸಲ ಮಾಡ್ಬೇಕಂತಾರೆ.
ಹ್ಞೂ
ಅದನ್ನು ನೋಡಿದ ಮೇಲೆ ನಮ್ಗೆ ಜಜ್ಮೆಂಟ್ ಆಗುತ್ತೆ, ಈ ಮನುಷ್ಯ ಮಾಡ್ಬೋದು ಅಥವಾ ಇಲ್ಲ.
ಹ್ಞೂ ಹ್ಞೂ
ಓಕೆ, ಅವಾಗ ನಾವು ಜಜ್ಮೆಂಟ್ ಮಾಡಿದೆ, ಎಲ್ಲ ಓಕೆ ಆಯಿತು. ಬಟ್ ಇವ್ರ ಕಡೆ ಏನು ಮಾಡ್ಬೇಕಂತ ಅದು ಕ್ಲಾರಿಟಿ ಇರಲಿಲ್ಲ. ಸೊ ಅವ್ರ ಕ್ಲಾರಿಟಿ ಆಗಿದ ಮೇಲೆ ಮತ್ತೆ ನನ್ನ ಕಡೆ ನೋಡ್ಕೊಂಡೆ, ಸೊ ಇವ್ರು ಎಷ್ಟು ಇವ್ರು ಕ್ವಾಲಿಫೈ ಇದ್ದಾರೆ, ಓಕೆ ಹಸ್ಬೆಂಡ್ ವೈಫ್ ಕ್ವಾಲಿಫೈ ಇದ್ದಾರೆ, ಅದು ತುಂಬ ಪ್ಲಸ್ ಪಾಯಿಂಟು. ಇನ್ನೊಂದು ಇವರು ಒಂದು ಮಾತಾಡಿದ್ರು, ಸೊ ಬ್ಯಾಂಕಲ್ಲಿ ನಂಗೆ ಏನು ತೊಂದರೆ ಆಗಿಲ್ಲ ಅಂತ. ಯಾಕೆ ತೊಂದರೆ ಆಗಿಲ್ಲಪ್ಪ ಅಂತಂದರೆ ಇವ್ರು ಫಸ್ಟ್ ಇಂಪ್ರೆಷನ್ ಬ್ಯಾಂಕಲ್ಲಿ ಹೋದಾಗ ಅವ್ರ ಬ್ಯಾಂಕ್ದವ್ರಿಗೆ ಅವ್ರಿಗೆ ಕಾನ್ಫಿಡೆನ್ಸ್ ಬಂತು, ಇವ್ರು ಮಾಡ್ತಾರೆ. ನಾವು ಬ್ಯಾಂಕಲ್ಲಿ ಹೋಗಿ ನೀವು ಫಸ್ಟ್ ಇಂಪ್ರೆಷನ್ ಏನು ಕೊಡ್ತೀರಾ ಅದ್ರ ಮೇಲೆ ಆಗುತ್ತೆ.
ಹ್ಞೂ
ಸಪೋಸ್ ಅಂದ್ರೆ ನಿಮ್ಮ ಬಿಸ್ನೆಸ್ ಪ್ಲಾನ್ ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂದರೆ ಬ್ಯಾಂಕ್ ಸ್ವಲ್ಪ ಓಡಾಡ್ತಾರೆ.
ಹೌದು.
ಒಂದು ಲೋನ್ ತಗೊಂಡು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಇರ್ತದೆ, ಅವ್ರಿಗೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರುತ್ತೆ, ಬಟ್ ಮಾತಾಡೋಕ್ಕಾಗಲ್ಲ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಸಪೋರ್ಟ್ ಮಾಡ್ತೀವಿ.
ಅಂಥವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಾ? ಹ್ಞೂ ಹ್ಞೂ
ಓಕೆ, ಮತ್ತು ಎಷ್ಟು ಲೋನ್ ತೊಗೊಳ್ತಾ ಅದು ಇಂಪಾರ್ಟೆಂಟು. ಮತ್ತು ಆ ಬಿಸ್ನೆಸ್ಸಲ್ಲಿ ಅವ್ರಿಗೆ ಏನು ನಾಲೆಜ್ ಇದೆ ಅದರ ಮುಖ ಆ ಬಿಸ್ನೆಸ್ ಸಲುವಾಗಿ ಅವ್ರು ರಾತ್ರಿ ಹಗಲು ಬರ್ ದುಡಿಯೋಕೆ ರೆಡಿ ಇದ್ದಾರಾ ಅಥವಾ ಬರೀ ಸಬ್ಸಿಡಿ ತೊಗೊಳಕ್ಕೆ ಬಂದಿದ್ದಾರೆ ಅದು ಗೊತ್ತಾಗುತ್ತೆ.
ಹ್ಞೂ
ಓಕೆ, ಮತ್ತು ಅವ್ರಿಗೆ ಕಷ್ಟ ಆಗ್ತಾ ಇದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅವರಿಗೆ.
ಹ್ಞೂ ಹ್ಞೂ
ಓಕೆ, ಸಪೋಸ್ ಯಾವುದಕ್ಕೂ ಕಾರಣಕ್ಕೆ ಅವ್ರು ಮಾಡೋಕೆ ರೆಡಿ ಇದ್ದಾರೆ, ಬಟ್ ಕೆಲವು ಅರ್ಥ ಆಗಿಲ್ಲಪ್ಪ ಅಂದರೆ ನಮ್ಮ ಬ್ಯಾಕ್ ಎಂಡ್ ಟೀಮ್ ಅವ್ರು ಸಪೋರ್ಟ್ ಮಾಡುತ್ತೆ.
ಓಕೆ.
ಹ್ಞೂ.